ನೀವು ಹೇಳೋಷ್ಟ್ರಲ್ಲಿ ನಾಳೆ ಅಷ್ಟ್ರಲ್ಲಿ ನಾನು ಏನಾಗಿರ್ತೀನೋ ಗೊತ್ತಿಲ್ಲ. ಹೊಟ್ಟೆ ಉರಿಯೋ ಟೈಮಲ್ಲೂ ಲಿಫ್ಟಿಗೆ ಹಚ್ಕೊ ಬಂದಿದ್ದೀನಲ್ಲ, ಇದೇ ಹೈಲೈಟ್. ನನ್ನ ಜೀವನದಲ್ಲಿ ಆಯ್ಕೊಂಡು ತಿನ್ನೋ ಪರಿಸ್ಥಿತಿ ಚಿಕ್ಕ ವಯಸ್ಸಿಂದಾನೇ ಬಂದ್ಬಿಟ್ಟಿದೆ ಫ್ರೆಂಡ್ಸ್.
ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು.
ಹೊಟ್ಟೆ ಉರಿಗೆ ಹೊಟ್ಟೆ ಉರಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಸಾಂಬಾರು ಪುಡಿ ಬಳಸ್ತೇನೆ, ಬರೀ ಹಸಿಮೆಣಸಿನಕಾಯಲ್ಲೇ ಸಾರು ಮಾಡ್ತಾ ಇದ್ದೀನಿ. ಬಿಸಿ ಮುದ್ದೆ ಸಾರು ನೀನು ತಿನ್ನಲ್ಲ ಬಿಡ.
ನಂಗೆ ಅವ್ರಿವ್ರು ನೋಡು ಹೊಟ್ಟೆ ಉರ್ಕೊಂಡ್ರೆ ಇನ್ನೇನಾಗ್ತೈತೆ?
ಏ ಜೈ ಬಜರಂಗ ಬಲಿ. ಹೊಟ್ಟೆ ಒಳಗೆ ನೆಂದು ಮೊಳಕೆ ಬಂದ್ಬಿಟ್ರೆ ಹೊಟ್ಟೆ ಒಳಗಡೆ ಉರಿ ತಡೆಯಕ್ಕಾಗ್ದಿರೋ ಹೊಟ್ಟೆ ಮೇಲೆ ಐಸ್ ಕ್ಯೂಬ್ಸ್ ಇಟ್ಕೊಂಡಿದ್ದೀನಿ. ಅದನ್ನು ತಿನ್ನೋದ್ರಲ್ಲೇ ಹೋಗಿಸ್ಕೋಬೇಕು ಅಂತ ನನ್ನ ಪ್ರಯತ್ನ.
ಯಾವ ಇವು ಇವೆಲ್ಲ?
ನನ್ನ ಆಚೆ ಕಳ್ಸಿ ಕದ್ದು ಮುಚ್ಚಿ ಏನೋ ತಿಂದಿದ್ದೀರಾ?
ರಂಗಣ್ಣ ಮಚ್ಚಿಡ್ಕೊಂಡು ಹೊಂಟವ್ನೆ ಅಂದ್ರೆ ಅದೆಷ್ಟು ತಲೆ ಉಳುತ್ತೋ ಏನೋ.
ಅವ್ರು ಹೊಸ್ಲು ಮ್ಯಾಲೇನೆ ಫ್ಲೈಟಲ್ಲಿ ಹೋಗ್ತಾರಲ್ಲ, ಹಂಗೆ ಹೋಗ್ತಾರೆ. ಒಂದು ಇಪ್ಪತ್ತು ಸಲ ಹೋಗ್ತಾ ಬರ್ತಾ ನೋಡ್ತಾನೆ ಇರಬೇಕು. ಆ ಥರ ಏನಿರುತ್ತೋ ಅದರಲ್ಲಿ ನಾನು ಇದನ್ನೇ ಬೇಕು ಅಂತ ಮಾಡಲ್ಲ. ಕಾಲ್ ಚೈನಲ್ಲಿ ರೆಸಿಪಿನಾ ಅಂತ ಶಾಕ್ ಆಗಬೇಡಿ ಫ್ರೆಂಡ್ಸ್. ಜಾಸ್ತಿ ಸೋಪಾಕಿ ಉಜ್ತಾ ಇರ್ತಾರಲ್ಲ ಫ್ರೆಂಡ್ಸ್, ಚೈನು ಸಮದೋಗ್ತೈತೆ. ಎರಡಕ್ಕೂ ಡಿಫ್ರೆನ್ಸ್ ಹೆಂಗೈತೆ ನೋಡಿ, ಒಂದು ಹೊಸ ಚೈನು ಒಂದು ಹಳೆ ಚೈನು. ಬಾದಾಮ್ಗೊಂದು ಸಬ್ಜಾ ಸೀಡ್ಸು ಮಜ್ಜಿಗೆನ.
ಯಾವ್ದೋ ಹುಡುಗಿಗೆ ಮೆಸೇಜ್ ಕಾಲು ಮಾಡ್ದಂಗ್ ಕಾಣಿಸ್ತೈತಲ್ಲ.
ಏ ಮೊಸರೆಲ್ಲ ಹೋಗೋದು.
Hi friends, welcome back to my channel. ಎಲ್ಲರೂ ಹೆಂಗಿದ್ದೀರಿ? ನಾನಂತೂ ಬೆಳಗ್ಗೆ ಬೆಳಗ್ಗೆನೆ ಪೇಷಂಟ್ ಆಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಈಗ ಟೈಮ್ ಬಂದು ಎಂಟು ಗಂಟೆ ಆಯಿತು. ಯಾಕೋ ಬೆಳಗ್ಗೆಯಿಂದ ಹೊಟ್ಟೆ ಉರಿತೈತಲ್ಲ. ನಮ್ಮ ಶತ್ರುಗಳು ಯಾರು ಒಡವೆ ಸೀರೆ ಏನೂ ತಗೊಂಡಿಲ್ಲ, ಆದರೂ ಹೊಟ್ಟೆ ಉರಿ ಉರಿತೈತೆ ಅಂದರೆ
ಥು, ನಿನ್ ಜನ್ಮಕ್ಕೆ ಹೋಗು.
ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್. ಬೆಳಗ್ಗೆ ಎದ್ದು ಏನೂ ತಿಂದಿಲ್ಲ ನಾನು, ಬರೀ ಒಂದು ಚೊಂಬು ನೀರು ಮಾತ್ರ ಕುಡ್ದೆ. ಹೊಟ್ಟೆ ಉರಿತೈತೆ, ಸುಸ್ತಾಗ್ತೈತೆ, ಎಲ್ಲೋ ಏನೋ ನಡೀತೈತೆ ಅಂತ ಅನ್ನಿಸ್ತಾ ಇತ್ತು. ಯಾರೋ ನಮ್ಮ ಶತ್ರುಗಳು ಏನೋ ತಗೊಂಡವ್ರೆ ದೊಡ್ಡದಾಗಿ. ಫ್ರೆಂಡ್ಸ್ ನಿಜ ಅನ್ಕೋಬೇಡಿ, ನನಗೇನು ಹೊಟ್ಟೆ ಉರಿ ಇಲ್ಲ ಹಂಗೆಲ್ಲ. ಯಾರೇನು ತಗೊಂಡ್ರೆ ನಮ್ಗೇನಾಗಬೇಕು, ಪಾಲಿಗೆ ಬಂದಿದ್ದು ಪಂಚಾಮೃತ, ನಾವು ತಗೋತೀವಿ ಒಂದಲ್ಲ ಒಂದಿನ ಅನ್ಕೋಬೇಕು. ಸಿಕ್ಕಾಪಟ್ಟೆ ಹೊಟ್ಟೆ ಉರಿತೈತೆ ಫ್ರೆಂಡ್ಸ್. ಹೊಟ್ಟೆ ಉರಿ ಹೊಟ್ಟೆ ಉರಿ ಗೊತ್ತಾಗ್ತಲ್ಲ ಏನು ಮಾಡೋದಂತ. ಯಾಕೆ ಹೊಟ್ಟೆ ಉರಿತೈತೆ ಫ್ರೆಂಡ್ಸ್? ಯಾಕಂದರೆ ನನ್ನ ಲೈಫಲ್ಲಿ ಇದೇ ಫಸ್ಟ್ ಟೈಮ್ ಹೊಟ್ಟೆ ಉರಿ ಬಂದಿರೋದು. ಜಾಸ್ತಿ ಉಪ್ಪು ಸರ್ಕಾರ ಅದಿದ್ದು ತಿಂದಾಗ ನಾರ್ಮಲಾಗಿ ಬತ್ತೈತೆ, ಇದು ಹೊಟ್ಟೆ ಉರಿ ಜೊತೆಗೆ ಸುಸ್ತು ಬತ್ತೈತೆ. ಅದಕ್ಕೆ ಈ ಕಡೆ ಗಾಳಿ ತಗೊಳ್ಳೋಣ ಅಂತ ಬಂದೆ. ಫ್ರೆಶ್ ಗಾಳಿ ತಗೊಂಡ್ರಾದ್ರು ಕಮ್ಮಿ ಆಗ್ಬೋದಾ ಅಂತ. ತುಂಬ ಕಷ್ಟ ಆಗ್ತೈತೆ ಫ್ರೆಂಡ್ಸ್. ಇವತ್ತು ಶುಕ್ರವಾರ ಬೇರೆ ವಾರ ಮಾಡಬೇಕು. ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಹಿಂಗೆ ಆಗ್ಬಿಟ್ರೆ ಹೆಂಗೆ ಕತೆ. ಅದಕ್ಕೆ ಇವಾಗ ಒಂದು ರೌಂಡ್ ವಾಕ್ ಮಾಡ್ಕೊಂಡೋಗಿ ಶಿವನ ಐಸ್ ಕ್ರೀಮ್ ಗೀಸ್ ಕ್ರೀಮ್ ತರಕ್ಕೆ ಕಳಿಸ್ತೀನಿ. ಆಗಲೂ ಸರಿ ಹೋಗ್ಲಿಲ್ಲ ಅಂದರೆ ಹಾಸ್ಪಿಟ್ಲಿಗೆ ಹೋಗಬೇಕು. ತಡ್ಕೊಳಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್, ಆ ರೇಂಜಿಗೆ ಮಾತಾಡ್ತಾಯಿದ್ದೀನಿ ಅಷ್ಟೇ, ಬಡ್ಕೊಳಂಗಾಗ್ತೈತೆ. ಈ ಹೊಟ್ಟೆ ಉರಿಯಲ್ಲೂ ನನಗೆ ಬೇಕಾಗಿರೋ ಐಟಮ್ ಅಂದರೆ nallikayi. ಹೊಟ್ಟೆ ಉರಿ ಕಮ್ಮಿ ಆದಮೇಲೆ ತಿನ್ಬೋದು ಅಂದ್ಬಿಟ್ಟು nallikayi ಕಿತ್ಕೋಗಿ ಬರ್ತಾಯಿದ್ದೀನಿ. ಎಲ್ಲ ಉದ್ರೋಗವೆ, ಲಾಸ್ಟ್ ಒಂದು ಚೂರವೆ. ಈ ಸೀಸನಲ್ಲಿ ಈ ವರ್ಷದಲ್ಲಿ ಒಂದು ಸತಿನೂ ತಿಂದಿಲ್ಲ, ತಿಂದು ನಾನು ಆಸೆ ಈಡೇರಿಸ್ಕೋಬೇಕು. ಏನಾರ ಇದಕ್ಕೊಂದು ಇದು ಹೇಳ್ರಿ ಫ್ರೆಂಡ್ಸ್ ನನಗೆ. ನೀವು ಹೇಳೋಷ್ಟ್ರಲ್ಲಿ ನಾಳೆ ಅಷ್ಟ್ರಲ್ಲಿ ನಾನು ಏನಾಗಿರ್ತೀನೋ ಗೊತ್ತಿಲ್ಲ. ಶಿವಾಗ ಏನಾರ ಹೇಳಿದ್ರೆ ಯಾವಾಗ ನೋಡಿದ್ರು ನನ್ನ ಮೇಲೆ ಗುರ್ರಂತ ಇರ್ತೀಯ, ಅದಕ್ಕೆ ಹೆಂಗೆ ಆಗ್ಬೇಕು, ಹಂಗೆ ಆಗ್ಬೇಕು ಹಂಗೆ ಆಗಬೇಕು ಅಂತಿದ್ದೆ. ಅದಕ್ಕೆ ಈ ನೋವನ್ನ ನಾನು ನನ್ನಲ್ಲೇ ಮುಚ್ಚಿಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ.
nallikayi ಒಂಚೂರವೆ, ಎಲ್ಲೋ ಒಂದೊಂದವೆ. ಇವನ್ನ ನಾನು ಹತ್ತಿ ಕೀಳೋಕ್ಕಾಗಲ್ಲ, ಮರ ಮುರಿದೋಗ್ತೈತೆ. ಅದಕ್ಕೆ ನಾನು ಅಳ್ಳಾಡಿಸ್ತೀನಿ ಫ್ರೆಂಡ್ಸ್, ಉದುರೋಯ್ತವೆ. ಹಣ್ಣಿಗೆ ಬಂದ್ಬಿಟ್ಟವಲ್ಲ, ಉದುರೋಯ್ತೈತೆ, ಆಮೇಲೆ ಆಯ್ಕೋಬೋದು. ಆಲ್ರೆಡಿ ಲೈಟಾಗಿ ಅಲ್ಲೊಂದು ಇಲ್ಲೊಂದು ಬಿದ್ದವೆ. ಈ ಕೆಳಗೆ ಬಿದ್ದಿರೋದು ತುಂಬ ರುಚಿ ಇರ್ತೈತೆ ಫ್ರೆಂಡ್ಸ್, ಆದರೆ ಹುಳ ಅವು ಇವು ತಿಂದಿರೋದು ತಿನ್ನಬಾರ್ದು. ಈ ಥರ ಬಿದ್ದೂ ಏನು ಡ್ಯಾಮೇಜ್ ಆಗದಿರೇ ಇರಬೇಕು. ಅವು ತಿಂದರೆ ತುಂಬ ರುಚಿಯಾಗಿರ್ತೈತೆ.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಮರ ಅಲ್ಲಾಡ್ಸೋಕ್ಕೂ ಆಗ್ತಾಯಿಲ್ಲ ಫ್ರೆಂಡ್ಸ್, ಫುಲ್ ಸುಸ್ತಾಗ್ತೈತೆ. ಇಂಥ ಹೊಟ್ಟೆ ಉರಿಯೋ ಟೈಮಲ್ಲೂ ಲಿಫ್ಟಿಗೆ ಹಚ್ಕೊ ಬಂದಿದ್ದೀನಲ್ಲ, ಇದೇ ಹೈಲೈಟ್ ಫ್ರೆಂಡ್ಸ್.
ಥೂ, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ನನ್ನ ಪುಣ್ಯಕ್ಕೆ ದೊಡ್ಡ ಕೋಲೆ ಸಿಕ್ತು. ಈಗ ಈ ಕಾಯಿಗಳು ಉದುರಿಸ್ಕೋಬೇಕು. ಬಿದ್ದೋಗಪ್ಪ, ಕಮಾನ್ ಕಮಾನ್ ಯಾ. ಇನ್ನೆಲ್ಲೈತೆ? ಅಯ್ಯಪ್ಪ ಅಯ್ಯಪ್ಪ, ಅದಕ್ಕೆ ಹೈಟು ಬೆಳಿಬೇಕು ಅನ್ನೋದು ಎಟಕ್ಸ್ತಾ ಇಲ್ಲ ಫ್ರೆಂಡ್ಸ್. ಮೇಲೆ ಇರೋ ಶಿವನೇ ಕರ್ಕೊರ್ಬೇಕು. ಸದ್ಯಕ್ಕೆ ಇವಿಷ್ಟು ಬಿದ್ದವೆ, ಇವಿಷ್ಟು ಆಯ್ಕೊಂಡು ಹೋಗ್ತೀನಿ. ಮಧ್ಯಾಹ್ನ ಶಿವನ್ ಕರ್ಕೊಬಂದು ಮಿಕ್ಕಿದೆಲ್ಲ ಆಯ್ಕೊತೀನಿ. ನನ್ನ ಜೀವನದಲ್ಲಿ ಆಯ್ಕೊಂಡು ತಿನ್ನೋ ಪರಿಸ್ಥಿತಿ ಚಿಕ್ಕ ವಯಸ್ಸಿಂದಾನೇ ಬಂದ್ಬಿಟ್ಟಿದೆ ಫ್ರೆಂಡ್ಸ್.
ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು.
ನೋಡಿದ್ರೆ ಎಷ್ಟೋ ಜನಕ್ಕೆ ಬಾಯಲ್ಲಿ ನೀರು ಬರ್ತೈತಲ್ಲ, ನನಗೂ ಅಷ್ಟೇ. ಸೊ ಬ್ಯೂಟಿಫುಲ್ ಅಲ್ಲ, ಸೇಮ್ ನಂತರನೇ. ಇಷ್ಟೇ ಸಿಕ್ಕಿದ್ದು ಫ್ರೆಂಡ್ಸ್. ಅವು ಆಮೇಲೆ ಬಂದು ಕಿತ್ಕೋತೀನಿ. ನಾನೀಗ ಮನೆಗೆ ಹೋಗ್ತೀನಿ. ಈ ಹೊಟ್ಟೆ ಉರ್ಕೊಂಡೇನೆ ಅಡುಗೆ ಏನಾರ ಮಾಡ್ತೀನಿ. ಆಮೇಲೆ ಕಮ್ಮಿ ಆಗಲಿಲ್ಲ ಅಂದರೆ ಶಿವಾಗೆ ಹೇಳ್ತೀನಿ, ಏನಾರ ಒಂದು ತಂದು ಕೊಡ್ತೈತೆ. ಈಗ ಐಸ್ ಕ್ರೀಮ್ ಅರ್ಜೆಂಟಾಗಿ ತರಿಸ್ಕೊಳ್ಳೇಬೇಕು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇನಲ್ಲಿ ಆಗುತ್ತದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಅಪ್ಪ, ಶೇರ್ ಮಾಡ್ಕೊಳಕ್ಕೆ ನಾನೇ ಇಲ್ದಂಗೆ ಆಗ್ಬಿಡ್ತಿದ್ನಲ್ಲಪ್ಪ. ಅದಕ್ಕೆ ತಗ್ಗಿ ಬಗ್ಗೆ ಕೆಳಗೆ ನೋಡ್ಕೊಂಡು ನಡಿಬೇಕು. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಲೈಕ್ ಮಾಡೋದು ಮರಿತಿದ್ದೀರಾ ಫ್ರೆಂಡ್ಸ್, ಲೈಕ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much. ಸಕ್ಕ ಸುಸ್ತಾಗ್ತೈತೆ ಫ್ರೆಂಡ್ಸ್, ಈ ಸುಸ್ತಲ್ಲೇ ಬೇಗ ಬೇಗ ಅಡುಗೆ ಮಾಡಿಬಿಡ್ತೀನಿ. ನನ್ನ ಕಣ್ಮುಂದೆ ಅನಾಥವಾಗಿ ಮಾವಿನಕಾಯಿ ಬಿದ್ದಿದ್ರು ಎತ್ಕೊಂಡು ತಿನ್ನೋ ಪರಿಸ್ಥಿತಿಯಲ್ಲಿ ನಾನು ಇಲ್ವಲ್ಲಪ್ಪ ದೇವರೇ.
ಯಾಕೆ ಯಾಕೆ?
ರೋಗ ನಂಗೆ ಗೊತ್ತು, ರೋಗ ಬಂದಿರವೇ ಇಲ್ಲಿ ಬಿಡೋದು ಅಂತ. ಹೊಟ್ಟೆ ಉರಿ ಬಂದರೆ ಒಂದೇ ಸಮ ಹೊಟ್ಟೆ ಉರಿ ಬರಬೇಕು ಫ್ರೆಂಡ್ಸ್. ನನಗೆ ಹೆಂಗಾಗ್ತೈತೆ ಅಂದರೆ ಒಂದು ಐದು ನಿಮಿಷ ಫುಲ್ ಹೊಟ್ಟೆ ಉರಿ ಬರ್ತೈತೆ, ಒಂದೆರಡು ನಿಮಿಷ ತಣ್ಣಗಾಗ್ತೈತೆ, ಹೊಟ್ಟೆ ಉರಿ ಬರ್ತೈತೆ ತಣ್ಣಗಾಗ್ತೈತೆ, ಹೊಟ್ಟೆ ಉರಿ ಬರ್ತೈತೆ ತಣ್ಣಗಾಗ್ತೈತೆ. ಇದು ಎಂಥ ಹೊಟ್ಟೆ ಉರಿ ಅಂತ ಗೊತ್ತಾಗ್ತಿಲ್ಲ. ಹೊಟ್ಟೆ ಉರಿಗೆ ಹೊಟ್ಟೆ ಉರಿ,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹೊಟ್ಟೆ ಉರಿ ಹೊಟ್ಟೆ ಉರಿ ಅಂತ ಜಪ ಮಾಡ್ಕೊಂಡೆ ಅಡುಗೆಗೆ ರೆಡಿ ಮಾಡ್ಕೊಂಡೆ. ಕೀರೆ ಸೊಪ್ಪು ತೊಳೆದುಕೊಂಡು ಸೊಪ್ಪು ಮತ್ತು ಅವರೆಕಾಳು ಮತ್ತು ಅಲಸಂದೆ ಕಾಳು ನೆನೆಸಿದ್ದೆ ಫ್ರೆಂಡ್ಸ್, ಅದನ್ನೇ ಹಾಕ್ಕೊಳ್ಬ ಅಂದ್ಬಿಟ್ಟು ಹಾಕೊಂಡಿದ್ದೀನಿ. ಅವರೇ ಬೇಳೆ ಸಹ ಹಾಕ್ಕೊಂಡೆ. ಈ ಥರ ಕಾಳುಗಳೇ ಹಾಕ್ಬಿಟ್ಟು ಸೊಪ್ಪು ಬೇಯಿಸ್ಕೊಂಡ್ರೆ ಅಷ್ಟು ರುಚಿ ಇರಲ್ಲ, ಅದಕ್ಕೆ ಸ್ವಲ್ಪ ತೊಗರಿಬೇಳೆ ಅವರೇ ಬೇಳೆ ಜೊತೆಗೆ ಹಾಕ್ಕೊಳ್ತೀನಿ. ಸೊಪ್ಪು ಹಾಕ್ಕೊಂಡು ಮೊದಲು ಟೊಮೊಟೊ ಹಾಕೊಂಡು ಮೂರು, ಆಮೇಲೆ ಸೊಪ್ಪು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಇದನ್ನು ಒಂದು ಅರ್ಧ ಚೊಂಬಷ್ಟು ನೀರು ಹಾಕಿ ಒಂದೇ ಒಂದು ವಿಸಿಲ್ ಬೇಯಿಸ್ಕೋಬೇಕು. ಸೊಪ್ಪು ಕಾಳೆಲ್ಲ ನೆಂದಿರೋದ್ರಿಂದ ಬೇಗ ಬೆಂದೋಗ್ತವೆ.
ಈ ಸಾಂಬಾರ್ಗೆ ನಾನು ಮಾಡ್ತಾ ಇರೋದು ಬಸ್ಸಾರು ಫ್ರೆಂಡ್ಸ್. ಇದಕ್ಕೆ ಸಾಂಬಾರು ಪುಡಿ ಬಳಸ್ತೇನೆ, ಬರೀ ಹಸಿಮೆಣಸಿನಕಾಯಲ್ಲೇ ಸಾರು ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಟೇಸ್ಟ್ ಇರ್ತೈತೆ. ಇದು ನಮ್ಮ ಓನರಮ್ಮ ಹೇಳ್ಕೊಟ್ಟಿರೋ ರೆಸಿಪಿ. ಅವ್ರ ಮನೇಲಿ ವಾರಕ್ಕೊಂದ್ಸಲ ಆದರೂ ಮಾಡೇ ಮಾಡ್ತಾರೆ. ಅವ್ರ ಮನೇಲಿ ಮಾಡೋದು ಸೂಪರಾಗಿರ್ತೈತೆ. ಅಂದರೆ ಎಲ್ಲ ಥರ ಐಟಮ್ಸು ಹಾಕ್ತಾರೆ, ಎಲ್ಲ ಥರ ಹಸಿ ಕಾಳು ಸೊಪ್ಪು ಎಲ್ಲ ಮಿಕ್ಸ್ ಮಾಡಿ ಮಾಡ್ತಾರಲ್ಲ, ಹಂಗಾಗಿ ನಾವು ಇರೋದ್ರಲ್ಲೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಜಾಸ್ತಿ ಈರುಳ್ಳಿ, ಒಣಮೆಣಸಿನ್ಕಾಯಿ, ಕೊತ್ತಂಬರಿ ಕೊತ್ತಂಬರಿ ಕಡ್ಡಿಗಳೆಲ್ಲ ರೆಡಿ ಮಾಡಿಕೊಂಡು ಕಾಯಿನ ತುರ್ಕೊಳ್ತಾ ಇದ್ದೀನಿ. ಇದಕ್ಕೆ ಟೊಮೊಟೊ ಹಾಕ್ತಿರೋನು ಮಾಡ್ಬೋದು, ಆದರೆ ಬರೀ ಹಸಿಮೆಣಸಿನ್ಕಾಯಿ ರುಬ್ಬಿದ್ರೆ ಹೊಟ್ಟೆ ಉರಿಲೇ ಇನ್ನೊಂದಷ್ಟು ಹೊಟ್ಟೆ ಉರಿ ಬಂದ್ಬಿಡ್ತೈತೆ ಅಂದ್ಬಿಟ್ಟು, ನನಗೆ ಬಂದಿರೋ ಹೊಟ್ಟೆ ಉರಿ ಶಿವಾಗೂ ಸ್ಟಾರ್ಟ್ ಆಗ್ಬಿಡ್ತೈತೆ ಅಂದ್ಬಿಟ್ಟು ಟೊಮೊಟೊ ಕಾಯಿ ಎಲ್ಲ ಹಾಕಿ ಮ್ಯಾನೇಜ್ ಮಾಡಿ ಮಾಡ್ತಾಯಿದ್ದೀನಿ. ನಾನು ಇದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಕುಕ್ಕರ್ ಒಂದು ವಿಸಿಲ್ ಬಂದೇ ಬಿಡ್ತಿತ್ತು. ಅದನ್ನು ಆಫ್ ಮಾಡಿ ಆಮೇಲೆ ಏರೆಲ್ಲ ಹೋದ್ಮೇಲೆ ಸೈಡಿಗೆ ಬಸ್ಕೊಳ್ತಾ ಇದ್ದೀನಿ. ಈ ಥರ ಸೊಪ್ಪಿಗೆ ಈ ಥರ ಒಣಕಾಳುಗಳಲ್ಲಿ ಆಗಲಿ ಹಸಿ ಕಾಳಾಗಲಿ ಹಾಕ್ಬಿಟ್ಟು ಬೇಯಿಸ್ಕೊಂಡು ಒಗ್ಗರಣೆ ಮಾಡ್ಕೊಂಡು ತಿಂತಿದ್ರೆ ಎಷ್ಟು ರುಚಿಯಾಗಿರ್ತೈತೋ, ಸೂಪರಾಗಿರ್ತೈತೆ. ನನ್ನ ಫೇವ್ರೇಟು, ಎಲ್ಲ ಫೇವ್ರೇಟೇ. ಆಮೇಲೆ ಬೇಯಿಸಿರೋ ಟೊಮೊಟೊ ಎಲ್ಲ ಸೈಡ್ಗೆ ಎತ್ಕೊಂಡು ಸೊಪ್ಪು ಮಾತ್ರ ಸೈಡ್ಗೆ ಎತ್ಕೊತಾ ಇದ್ದೀನಿ. ಕಾಳನ್ನ ಹಾಕ್ಕೊಂಡು ರುಬ್ಕೋತಾ ಇಲ್ಲ, ಅದು ರುಬ್ಕೊಳ್ಳೋಕ್ಕೆ ಹಸಿಮೆಣ್ಸಿನ್ಕಾಯಿನ ಮೊದಲು ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಅದು ಹಾರ್ತಿತ್ತಲ್ಲ ಚಿಟಪಟ, ಅದಕ್ಕೆ ಪ್ಲೇಟ್ ಮುಚ್ಕೊಂಡೆ, ಮುಖ ಡ್ಯಾಮೇಜ್ ಆಗ್ಬಿಟ್ಟತು ಅಂತ ಅಂದ್ಬಿಟ್ಟು. ಹಸಿಮೆಣ್ಸಿನ್ಕಾಯಿ ನೋಡಿದ್ರೆ ಕೋಪ ಬರ್ತೈತೆ ನನಗೆ ಬಂದಿರೋ ಹೊಟ್ಟೆ ಉರಿಗೆ. ಆಮೇಲೆ ಬೆಳ್ಳುಳ್ಳಿ, ಈರುಳ್ಳಿ ಇವಿಷ್ಟನ್ನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಒಗ್ಗರಣೆ ಮಾಡ್ಕೊಳ್ತಾ ಇರೋದು ಸಾರಿಗೆ ರುಬ್ಕೊಳ್ಳೋಕ್ಕೆ. ಬಸ್ಸಾರಿಗೆ ಬೇರೆ ಥರ ಮಾಡ್ಕೊಳ್ತೀವಲ್ಲ, ಈ ಥರ ಹಸಿಮೆಣ್ಸಿನ್ಕಾಯಿ ಬಸ್ಸಾರಿಗೆನೇ ಬೇರೆ ಥರ ಮಾಡ್ಕೋಬೇಕು. ಈ ಥರ ಎಣ್ಣೆಲಿ ಹಸಿಮೆಣ್ಸಿನ್ಕಾಯಿನ ಹುರ್ಕೊಂಡ್ರೆ ಅಷ್ಟು ಖಾರ ಬರಲ್ಲ, ಬಾಯಿ ಬಡ್ಕೊಳ್ಳೋಷ್ಟು, ಆಮೇಲೆ ಹೊಟ್ಟೆ ಉರಿನ ಅಷ್ಟೊಂದು ಬರಲ್ಲ. ಆಮೇಲೆ ಒಗ್ಗರಣೆ ಮಾಡ್ಕೊಂಡಿರೋದನ್ನೆಲ್ಲ ಸೈಡಿಗೆ ತಗೊಳ್ತಾ ಇರ್ತೀನಿ, ಯಾಕಂದ್ರೆ ಅದೇ ಬಾಣಲಿಲಿ ನಾನು ಈಗ ಸೊಪ್ಪು ಸಹ ಒಗ್ಗರಣೆ ಮಾಡ್ಕೋಬೇಕು. ಈಗ ಒಗ್ಗರಣೆ ಮಾಡಿರೋದೆಲ್ಲ ತಣ್ಣಗಾಗಿ ಇಟ್ಬಿಟ್ಟು ಇದರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಒಣಮೆಣ್ಸಿನ್ಕಾಯಿ, ಆ ಒಣಮೆಣ್ಸಿನ್ಕಾಯಿ ಖಾರ ಇಲ್ಲ ಏನಿಲ್ಲ, ಸುಮ್ಮನೆ ಶಾಸ್ತ್ರಕ್ಕೆ ನೋಡೋಕ್ಕಿರ್ಲಿ ಅಂದ್ಬಿಟ್ಟು ಕಲರ್ಫುಲ್ಲಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಹಾಕೊಳ್ಳೋದಷ್ಟೇ. ಇಷ್ಟು ಒಗ್ಗರಣೆ ಆದ್ಮೇಲೆ ಬಸ್ತಿಟ್ಕೊಂಡಿರೋ ಸೊಪ್ಪನ್ನ ಚೆನ್ನಾಗಿ ನೀರೆಲ್ಲ ಹಿಂಡ್ಬಿಟ್ಟು ಹಾಕೋಬೇಕು. ಯಾಕಂದ್ರೆ ಕೀರೆ ಸೊಪ್ಪು ಎಷ್ಟೇ ಹಿಂಡಿದ್ರು ನೀರಿನ ಅಂಶ ಇರ್ತೈತೆ, ಉರಿಬೇಕಾದ್ರೆ ನೀರು ಬಿಟ್ಕೊಬಿಡ್ತೈತೆ. ಅದಕ್ಕೆ ಬಸ್ತಿಕ್ಕಿದ ತಕ್ಷಣನೇ ಚೆನ್ನಾಗಿ ಒತ್ತಿ ಒತ್ತಿ ನೀರೆಲ್ಲ ಬಂದ್ಬಿಡಂಗೆ ಮಾಡ್ಕೋಬೇಕು. ಇದನ್ನ ಚೆನ್ನಾಗಿ ಹುರ್ಕೊಂಡು ಲಾಸ್ಟಲ್ಲಿ ತೆಂಗಿನಕಾಯಿ ತುರಿ ಹಾಕೊಳ್ತಾ ಇದ್ದೀನಿ. ಆಪ್ಷನಲ್ ಫ್ರೆಂಡ್ಸ್, ನಾನು ತೆಂಗಿನಕಾಯಿ ತುರಿ ಜಾಸ್ತಿ ಬಳಸೋಕೆ ಹೋಗಲ್ಲ ಅಡುಗೆಗಳಿಗೆ. ಶಿವಾಗೂ ನನಗಿಬ್ರಿಗೂ ಅಷ್ಟೊಂದು ಕಷ್ಟ ತೆಂಗಿನಕಾಯಿ ಅಂದರೆ, ರುಚಿ ಚೆನ್ನಾಗಿರ್ತೈತೆ ಅಂತ ಅಷ್ಟೇ ಹಾಕೊಳ್ಳೋದು. ಇದು ಮುದ್ದೆಗೆ ಅಷ್ಟೇ ಅಲ್ಲ, ಅನ್ನಕ್ಕೂ ಸಹ ಸೂಪರ್ ಡೂಪರ್ ಆಗಿರ್ತೈತೆ ಸಾಂಬಾರು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೊಬಿಟ್ರೆ ಸೊಪ್ಪಲ್ಲಿ ರೆಡಿ ಆಗಿಬಿಡ್ತೈತೆ. ಈಗ ಒಗ್ಗರಣೆ ಮಾಡಿಟ್ಕೊಂಡೆಲ್ಲ ಸೈಡ್ಗೆ ಅವಕ್ಕೆ ಜೀರಿಗೆ ಒಂದೂವರೆ ಸ್ಪೂನ್ ಅಷ್ಟು ಹಾಕೊಂಡು, ಮೆಣಸು ಒಂದು ಸ್ಪೂನ್ ಹಾಕೊಂಡು, ಬೇಯಿಸಿರೋ ಟೊಮೊಟೊನೆಲ್ಲ ಸಿಪ್ಪೆ ತೆಗೆದು ಈಗ ರೆಡಿ ಮಾಡ್ಕೊಂಡಿರೋ ತೆಂಗಿನಕಾಯಿ, ಕೊತ್ತಂಬರಿ, ಹುಣಸೆಹಣ್ಣು ಸಹ ನೆನ್ಸಾಕಿದ್ದೆ, ಅದನ್ನು ಹಾಕೊಂಡು ಇನ್ನು ನುಣ್ಣಗೆ ರುಬ್ಕೋಬೇಕು. ಸಾಂಬಾರು ಪುಡಿ, ಖಾರದ ಪುಡಿ ಏನು ಬಳಸಿಲ್ಲ ಫ್ರೆಂಡ್ಸ್, ಹಿಂಗೆ ಬರಬೇಕು. ಕಾಯಿ ಸ್ವಲ್ಪ ಕಮ್ಮಿ ಹಾಕೊಂಡ್ರೆ ಇನ್ನೂ ಗ್ರೀನ್ ಕಲರ್ ಬರ್ತೈತೆ, ಚೆನ್ನಾಗಿರ್ತೈತೆ. ಆಮೇಲೆ ಈಗ ಮೊದಲು ಒಗ್ಗರಣೆಯಿಂದನೇ ಸ್ಟಾರ್ಟ್ ಮಾಡ್ಕೊಳ್ತೀನಿ ಇದು ಸಾರಿಗೆ. ಅದೇ ಕುಕ್ಕರ್ ಇಟ್ಕೊಂಡಿದ್ದೀನಿ, ತೊಳೆಯಕ್ಕೆ ಕಷ್ಟ ಅಂದ್ಬಿಟ್ಟು ಎಣ್ಣೆ, ಸಾಸಿವೆ, ಕರಿಬೇವು ಹಾಕೊಂಡು ರುಬ್ಬಿಟ್ಕೊಂಡಿರೋ ಬಸ್ಸಾರನ್ನ ಹಾಕ್ಕೊಳ್ಳೋದು. ಇದಕ್ಕೆ ನೀರು ಸೊಪ್ಪಸ್ತಿರೋ ನೀರನ್ನೇ ಮಿಕ್ಸ್ ಮಾಡ್ಕೋಬೇಕು, ಯಾಕೆ ಆ ನೀರು ಚೆಲ್ಲಕ್ಕೆ ಹೋಗ್ಬಾರ್ದು. ಹೊಸದಾಗಿ ನೋಡೋರು ಆ ನೀರು ಚೆಲ್ಬಿಟ್ಟಾರೇನೋ ಅಂದ್ಬಿಟ್ಟು ಹೇಳ್ದೆ. ಆಮೇಲೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕ್ಕೊಂಡು, ಉಪ್ಪು ಒಂದು ಸ್ವಲ್ಪ ಕಡಿಮೆ ಆಗ್ತಿತ್ತಲ್ಲ ಎಕ್ಸ್ಟ್ರಾ ನೀರು ಹಾಕ್ಕೊಂಡ್ರೆ ಅದನ್ನು ಹಾಕ್ಕೊಂಡು ಕುದಿಯಾಕ್ಬಿಟ್ಟೆ. ಕುದಿಬೇಕಾದ್ರೆ ಒಂದು ಘಮ ಬತ್ತೈತೆ. ಸಾಂಬಾರು ಪುಡಿ ಹಾಕಿ ಮಾಡಿದ್ರು ಬಸ್ಸಾರು ಇಷ್ಟು ಘಮ ಬರಲ್ಲ, ಅಷ್ಟು ಬತ್ತೈತೆ. ಯಾಕಂದರೆ ಜೀರಿಗೆ ಮೆಣಸೆಲ್ಲ ಹೆಚ್ಚೆಚ್ಚಿಗೆ ಹಾಕಿರ್ತೀನಲ್ಲ, ಹಾಗಾಗಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಆಫ್ ಮಾಡಿ ಹಾಕಿ ಆಫ್ ಮಾಡ್ಕೊಂಡ್ರೆ ಮುಗೀತು. ಈ ಥರ ಬಸ್ ಸಾಂಬಾರುಗಳಿಗಂತೂ ರಾಗಿ ಮುದ್ದೆ ಇರಲೇಬೇಕು. ಯಾರು ರಾಗಿ ಮುದ್ದೆ ಇಷ್ಟಪಡೋರಿದ್ರೆ ಎರಡು ಮುದ್ದೆ ತಿನ್ನೋ ತನಕ ಈ ಸಾಂಬಾರನ್ನ ಬಿಡೋದೇ ಇಲ್ಲ, ಆ ರೇಂಜಿಗೆ ಇರ್ತೈತೆ. ಹಾಗಾಗಿ ರಾಗಿ ಮುದ್ದೆ ಮಾಡ್ಕೊಂಡೆ. ಫೈನಲಿ ಅನ್ನನೂ ಮಾಡಿಟ್ಕೊಂಡಿದ್ದೀನಿ. ಬಿಸಿ ಬಿಸಿ ಮುದ್ದೆ ಸಾರು. ನೀನು ತಿನ್ನಲ್ಲ ಬಿಡೋ.
ನೀವಿಬ್ರೇ ಚೆನ್ನಾಗಿ ತಿನ್ರಿ, ನಂಗೆ ಊಟ ಬೇಡ ಏನು ಬೇಡ, ಮಲ್ಕೊಳ್ತೀನಿ.
ಸಾರು ಖಾರ ಸರ್ ಆಯ್ತಾ ನೋಡು,
ಹ್ಞೂ ಖಾರ
ಖಾರ ಆಯ್ತಾ? ಖಾರ ಆಯ್ತಾ? ಹ್ಞೂ ಹಾಂ
ಹಸಿಮೆಣ್ಸಿನ್ಕಾಯಿ ಹಾಕಿದ್ದಾ? ಹ್ಞೂ, ಅದಕ್ಕೆ ಸರಿ.
ಟಾಮು ಅವ್ನು ಬೆಳಗ್ಗೆನೆ ತಿಂದ.
ನಾನ್ ಮಾತಾಡಲ್ಲ.
ಟಾಮು ಬೆಳಗ್ಗೆಯಿಂದ ಒಂದೇ ಸಮ ಹೊಟ್ಟೆ ಉರಿತೈತೆ,
ಅವ್ರು ಇವ್ರು ನೋಡು ಹೊಟ್ಟೆ ಉರ್ಕೊಂಡ್ರೆ ಇನ್ನೇನಾಗ್ತೈತೆ?
ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ
ಏನಾದ್ರೂ ಮಾಡ್ಕೊ, ನನ್ಗೇನು, ನನ್ ಪಾಡು ನನ್ ಬಿಟ್ಬಿಡು, ನನ್ನ ತಲೆ ಮಾತ್ರ ತಿನ್ನಕ್ ಹೋಗ್ಬೇಡ.
ಫ್ರೆಂಡ್ಸ್. ಇದು ತುಂಬ ಜಾಸ್ತಿ ಆಗ್ತೈತೆ, ಯಾಕೋ ಹೆಚ್ಚು ಕಡಿಮೆ ಆಗೋಂಗೈತೆ ಅಂದ್ಬಿಟ್ಟು ನಮ್ಮ ಅಕ್ಕನ ಕೇಳಿದೆ ಏನು ಮಾಡೋದು ಇದಕ್ಕೆ ಅಂತ. ಅವರೊಂದು ಸಿಂಪಲಾಗಿ ಒಂದು ಟಿಪ್ ಹೇಳಿದ್ರು. ಏನು ಮಾಡೋದು ಅಂದರೆ, ಜಾಸ್ತಿ ಹೊಟ್ಟೆ ಉರಿತೈತೆ ಅಂದರೆ ಒಂದು ಸ್ಪೂನ್ ಮೆಂತೆನ ಮಾತ್ರೆ ಥರ ನುಂಗ್ಬಿಡ್ಬೇಕಂತೆ. ನೆನೆಸಿರೋದಲ್ಲ, ಹಂಗಂಗೆ ಎತ್ಕೊಂಡು ನುಂಗ್ಬಿಟ್ರೆ ಕಮ್ಮಿ ಆಗ್ತೈತಂತೆ. ಈಗ ಈ ಟಿಪ್ನ ನಾನು ನೋಡ್ತಿದ್ದೀನಿ ಫ್ರೆಂಡ್ಸ್, ಕಮ್ಮಿ ಆಗ್ತೈತಲ್ಲ, ಆಗ್ಬಿಟ್ರೆ ಸಾಕು ನನಗೆ, ತಡ್ಕೊಳಕ್ಕಾಗ್ತಾಯಿಲ್ಲ ಯಪ್ಪ ದೇವ್ರೆ. ಈ ಥರ ಒಂದು ಸ್ಪೂನ್ ಮೆಂತೆನ ದೊಡ್ಡ ಸ್ಪೂನ್ ಅಷ್ಟೇ ಬಂದ್ಬಿಡ್ತು, ಹಾಕ್ಕೊಂಡು ಅಗಿತೀರ ನುಂಗ್ಬೇಕಂತೆ. ನೆನ್ಸಿರೋದಲ್ಲ ಫ್ರೆಂಡ್ಸ್, ಹಂಗೆ ಒಣಗಿರೋದು. ಏ ಟಾಮು ಬಂದೇ ಇರೋ, ಸ್ವಲ್ಪ ಆಗಿರೋ ನುಂಗ್ಬಿಡ್ತಿದೆ, ಗಡ್ಲ ಸಿಕ್ಕಾಕೋತೈತೇನೋ. ಜೈ ಬಜರಂಗ ಬಲಿ. ಹೊಟ್ಟೆ ಒಳಗೋಯ್ತು, ಸಿಕ್ಕಾಕೊಂಡಿಲ್ಲ. ಯಾವುದೇ ಮೆಡಿಸನ್ ವರ್ಕ್ ಆಗಬೇಕಾದ್ರೂ ಐದು ನಿಮಿಷ ಸಮಯ ತಗೊಳ್ತೈತೆ. ಐದು ನಿಮಿಷ ಬಿಟ್ಟು ನೋಡ್ತೀನಿ ಫ್ರೆಂಡ್ಸ್ ಏನಾಗಿರ್ತೈತೆ ಅಂತ. ಇವಾಗ ಒಂದು ಟೆನ್ಷನ್ ಏನಂದರೆ, ಹೊಟ್ಟೆ ಒಳಗೆ ನೆಂದು ಮೊಳಕೆ ಬಂದುಬಿಟ್ರೆ ಬರೋಕ್ಕೆ ಚಾನ್ಸ್ ಇಲ್ಲಲ್ಲ. ಚಿಕ್ಕ ವಯಸ್ಸಲ್ಲೂ ಹಂಗೆ ಕಲ್ಲಂಗಡಿ ಹಣ್ಣು ನುಂಗ್ಬಿಟ್ರೆ ಬೀಜನ ಮೊಳಕೆ ಬರ್ತೈತೆ ಅನ್ಕೋತಾ ಇದ್ದೆ. ಎಷ್ಟೋ ಸಲ ನುಂಗಿದ್ದೀನಿ, ಮೊಳಕೆ ಬಂದಿಲ್ಲ. ಹಾಗಾಗಿ ಇದು ಮೊಳಕೆ ಬರಲ್ಲ. ಇಂಥ ಸೀರಿಯಸ್ ಸಿಚುವೇಶನಲ್ಲಿ ಈಗ ಮಾತಾಡ್ತೀನಲ್ಲ, ಯಾವ್ದಾರ ಡಾಕ್ಟ್ರ್ ಕೇಳಿಸ್ಕೊಂಡ್ರೆ ಮಕ್ ಮಕ್ ಹೋಗಿದ್ದಾರೆ. ಓಕೆ ಫ್ರೆಂಡ್ಸ್, ಐದು ನಿಮಿಷ ಬಿಟ್ಟು ನಾನು ಮತ್ತೆ ಸಿಗ್ತೀನಿ. ಆಗ ನನ್ನ ಪರಿಸ್ಥಿತಿ ಹೆಂಗಿರುತ್ತೆ ನೋಡುವ.
A few inches later.
ಹೊಟ್ಟೆ ಒಳಗಡೆ ಉರಿ ತಡೆಯೋಕ್ಕಾಗ್ದಿರ ಹೊಟ್ಟೆ ಮೇಲೆ ಐಸ್ ಕ್ಯೂಬ್ಸ್ ಇಟ್ಕೊಂಡಿದ್ದೀನಿ.
ಇವರು ಸಾಮಾನ್ಯ ಮನೋವೈದ್ಯರಲ್ಲ, ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು.
ಏನಾಯಿತು? ಏನು ತಿಂದೆ? ಏನು ತಿಂದಿಲ್ಲ. ನಿದ್ದೆ ಕಣ್ಣಲ್ಲಿ ಏನಾದರೂ ನಡೆಯೋ ರೋಗ ಇದ್ದು ಹೋಗಿ ರಾತ್ರಿ ಹಸಿಮೆಣ್ಸಿನ್ಕಾಯಿ ಏನಾರು ತಿನ್ನ. ಹಸಿಮೆಣ್ಸಿನ್ಕಾಯಿ ತಿಂದರೂ ಈ ರೇಂಜ್ ಹೊಟ್ಟೆ ಉರಿ ಬರಲ್ಲಪ್ಪ ದೇವ್ರೆ. ನನಗನ್ನಿಸ್ತೈತಿ ಇದು ಏನಾದರೂ ಹೊಸ ಥರ ದೃಷ್ಟಿ ಇರ್ಬೋದಾ? ಹೊಟ್ಟೆ ನೋವು ಬರ್ತೈತೆ ದೃಷ್ಟಿಗೆ, ಹೊಟ್ಟೆ ಉರಿ ಬಂದೈತೆ ಅಂದರೆ ಏನಾಗೈತೆ ಗೊತ್ತಾಗ್ತಿಲ್ಲ. ಶಿವಾಗ ಫೋನ್ ಮಾಡಿ ಹೇಳಿದ್ದಕ್ಕೆ ಮತ್ತೆ ಜ್ಯೂಸು ಮತ್ತು ಐಸ್ ಕ್ರೀಮ್ ತಂದೈತೆ ಫ್ರೆಂಡ್ಸ್. ತಿಂದು ಏನು ತಿಂದು ಕಾಯಿಲೆ ಬಂದೈತೋ ಗೊತ್ತಿಲ್ಲ ನನಗೆ, ಅದನ್ನು ತಿನ್ನೋದ್ರಲ್ಲೇ ಹೋಗಿಸ್ಕೋಬೇಕು ಅಂತ ನನ್ನ ಪ್ರಯತ್ನ.
ಯಾವ ಇವು ಇವೆಲ್ಲ?
ಆಗಲೇ ಮೆಂತೆ ತಿಂದಲ್ಲ, ಒಂದು ಸ್ವಲ್ಪ ಪರವಾಗಿಲ್ಲ, ಆದರೆ ಬಿಟ್ಟು ಬಿಟ್ಟು ಹೊಟ್ಟೆ ನೋವು ಬರ್ತೈತೆ, ಸಾರಿ ಹೊಟ್ಟೆ ಉರಿ ಬರ್ತೈತೆ. ಅದಕ್ಕೆ ಇಸ್ಕೊಂತಿದ್ದೀನಿ. ಎಳ್ನೀರು ತರಕ್ಕೆ ಹೋಗೈತೆ. ಇದೆಲ್ಲದ್ರ ಬದಲು ಒಂದು ರೌಂಡ್ ಆಸ್ಪತ್ರೆಗೆ ಓಟ್ ಬಂದಿದ್ರೆ ಸರಿ ಹೋಗ್ತಿತ್ತು. ಆದರೆ ನಾನು ತಿನ್ನೋದ್ರಲ್ಲೇ ರೆಡಿ ಮಾಡ್ಕೋತೀನಿ ಫ್ರೆಂಡ್ಸ್. ಎಳ್ನೀರು ತಗೊಬರಕ್ಕೆ ಹೇಳ್ದೆ, ನಿಂಬೆಹಣ್ಣು ತಗೊಬರಕ್ಕೆ ಹೇಳ್ದೆ, ಎಲ್ಲ ಕುಡಿದು ತಿಂದು ಸ್ಟಡಿ ಆಗ್ತೀನಿ. ಸಂಜೆ ಹೊತ್ತಿಗೆ ನಾನು ರೆಡಿ ಆಗಬೇಕು, ಆಗಲೇಬೇಕು, ಇಲ್ಲಾಂದ್ರೆ ತಲೆ ಸುತ್ತು ಬಿದ್ದುಬಿಡ್ತೀನಿ. ಇಲ್ಲಿ ತಲೆ ಸುತ್ತು ಸಹ ಸುಸ್ತು ಸಹ, ಇದೆಂಥ ರೋಗ ಅಂತ ಹೇಳುವ. ಇದಂತೂ ವೇಸ್ಟ್ ಮಾಡಬಾರ್ದು ಫ್ರೆಂಡ್ಸ್, ಇದ್ರಲ್ಲಿ ಅಂಟ್ಕೊಂಡಿರೋದು. ಮೋಸ್ಟ್ಲಿ ನಾನು ಹೊಟ್ಟೆಗೆ ಏನೂ ತಿನ್ನಬಾರ್ದು ಅಂತ ಹೊಟ್ಟೆ ಉರಿ ಬಂದೈತೆ ಫ್ರೆಂಡ್ಸ್. ಅದಕ್ಕೆ ನಾನು ಹೆಂಗಿದ್ರು ತಿಂತೀನಿ ಅಂತ ಗೊತ್ತಾಗ್ಬಿಟ್ಟು ಹೊಟ್ಟೆ ಉರಿ ಮಾಯ ಆಗ್ಬಿಡ್ಬೇಕು.
A few moments later.
ಎಳ್ನೀರು ನಿಂಬೆಹಣ್ಣು ಬಂತು. ಇದೇನು ಬ ಕಾಯಿ ಆಗ್ಬಿಟ್ಟಿದ್ದಂಗೆ ಐತದು.
ತೋರ್ತಾವ ಮುಚ್ಚೋದ್ಕೊ.
ಇದೇನು ಸ್ವಲ್ಪ ಹೊತ್ತು ಬಿಟ್ಟು ಕುಡಿತೀನಿ. ಇವಾಗ ಜ್ಯೂಸ್ ಕುಡ್ದೆ. ನಿಂಬೆಹಣ್ಣು ಕೊಡು.
ಅರ್ಧ ಬಿಟ್ಕೊಂಡಿದ್ಯಾ?
ಹಾಂ,
ಅರವತ್ತು ರೂಪಾಯಿ ಅವು.
ಅರವತ್ತು ರೂಪಾಯಿಯಾ?
ಹ್ಞೂ, ಒಂದು ಅರವತ್ತು.
ಎರಡಾ ಒಂದಾ? ಒಂದು ಎಳ್ನೀರು ಅರವತ್ತಾ? ಇಲ್ಲಿ ಬಿದ್ದಿಲ್ಲ ಮರದಲ್ಲಿ.
ಏ ಯಾವ
ಓ ಶೆಟ್.
ನನ್ನ ಆಚೆ ಕಳ್ಸಿ ಕದ್ದು ಮುಚ್ಚಿ ಏನೋ ತಿಂದಿದ್ದೀರಾ?
ನೋಡಿ ಫ್ರೆಂಡ್ಸ್, ತೆಂಗಿನ ತೋಟದಲ್ಲಿದ್ದರು ಎಳ್ನೀರ ದುಡ್ಡು ಕೊಟ್ಟು ತಗೋಬೇಕು. ಅಂದರೆ ಮರಗಳಲ್ಲಿ ನಾವು ಒತ್ತಿ ಕೀಳಂಗಿಲ್ಲ, ಆವಾಗ ಅವು ಬಿದ್ದರೆ ಎತ್ಕೋಬೋದು ಅಷ್ಟೇ. ಇದು ರೂಲ್ಸು ಫ್ರೆಂಡ್ಸ್, ರೂಲ್ಸ್ ನಮ್ಮ ಓನರ್ ಮಾಡಿರೋ ರೂಲ್ಸ್. ಇದು ಎಳ್ನೀರಂತ ನನಗೆ ದೇವರಣೆ ಅನಿಸ್ತಿಲ್ಲ. ಕಾಯಿ ಒಂದು ಸ್ವಲ್ಪ ಬಿಟ್ಟು ಹೊಡೆದು ನೋಡ್ತೀನಿ.
ರಂಗಣ್ಣ ಮಚ್ಚಿಡ್ಕೊಂಡು ಹೊಂಟವ್ನೆ ಅಂದ್ರೆ ಅದೆಷ್ಟು ತಲೆ ನೋಡುತ್ತೋ ಏನೋ.
ನನಗೇನೋ ಎಳ್ನೀರು ಅಂತ ಡೌಟ್ ಹೊಡಿತೈತೆ, ತೆಂಗಿನಕಾಯಿ ಆಗಿರ್ಬೋದು, ನೋಡೋಣ. ಇದು ಕಲರ್ ಹೋಗಿರೋ ಬಳೆಗಳನ್ನ ಮರಕ್ಕೆ ಹಾಕಿದ್ದೀನಿ ಫ್ರೆಂಡ್ಸ್, ಬಿಸಾಕಕ್ಕೆ ಇಷ್ಟ ಇಲ್ದಿರ ಮರನ ಹುಡುಗಿ ಮಾಡ್ಬಿಟ್ಟಿದ್ದೀನಿ.
ನಿಮ್ಮಣ್ಣಕ್ಕೆ ಹೋಗು.
ಇದ್ರೊಳಗೆ ನಿಂಬೆಹಣ್ಣು ಇಟ್ಕೊಳ್ಳೋದಾ?
ಹ್ಞೂ
ಎಳೆದೆ ಪರವಾಗಿಲ್ಲ, ಇದ್ರೊಳಗೆ ನಿಂಬೆಹಣ್ಣು ಇಟ್ಕೋತೀನಿ. ಅರ್ಧ ಹೋಳು ಪೂರ್ತಿ ಹಿಂಡ್ಬೇಕಾ?
ಹ್ಞೂ
ಈ ಥರ ಯಾವತ್ತೂ ಕುಡ್ದಿಲ್ಲ, ತಿನ್ನೋ ಕುಡಿಯೋಂಥ ಪರಿಸ್ಥಿತಿ ಬಂದೇ ಬಿಟ್ಟೈತೆ. ಇಲ್ಲಿ ಸಿಕ್ಕಷ್ಟು ಟೇಸ್ಟ್ ಇಲ್ಲ, ಕುತ್ಕೊಳ್ಳೋಕೆ ಸೊಂಟ ಇಲ್ಲ ಇದಕ್ಕೆ. ಬಾ, ಹೆಂಗೆಂಗೋ ಆಗ್ತೈತೆ. ಎಳ್ನೀರು ಇದಿಲ್ಲ, ಎಳೆದು
ನೋಡು.
ನೋಡೋಣ, ಇದಾದ್ರೂ ವರ್ಕ್ ಆಗ್ತೈತೆ.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು ಐದು ಗಂಟೆ ಆಯಿತು. ಈಗ ಸರಿ ಹೋಯ್ತು, ಒಂದು ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತೈತೆ. ಫುಲ್ಲು ಸುಸ್ತಾಗೋಯ್ತೆ ಅಪ್ಪ, ಕರೆಂಟೇ ಹೋಗ್ಬಿಡ್ತು ಫ್ರೆಂಡ್ಸ್. ನಾಲ್ಕೂವರೆಗೆ ಸರಿ ಹೋಯ್ತು. ಆಮೇಲೆ ಎದ್ದು ಬೇಗ ಬೇಗ ಅರ್ಧ ಗಂಟೆಲಿ ಮನೆ ಒರೆಸ್ಬಿಟ್ಟು ಪಾತ್ರೆ ಎಲ್ಲ ತೊಳೆದಿಕ್ತೆ. ಈಗ ಬಾಗಿಲಿಗೆ ನೀರು ಹಾಕ್ಬಿಟ್ಟು rangoli ಹಾಕ್ಬಿಟ್ಟು ಪೂಜೆ ಮಾಡ್ಬೇಕು ಫ್ರೆಂಡ್ಸ್. ಒಂದೇ ಭಯ ಆಗಿತ್ತು, ಪೂಜೆ ಮಾಡೋಕ್ಕಾಗ್ತಿತ್ತೋ ಇಲ್ಲೋ, ಆಗ್ತಿತ್ತೋ ಇಲ್ಲೋ ಅಂತ. ಸದ್ಯ ದೇವರ ದಯೆಯಿಂದ ನನಗೆ ಬಂದಿದ್ದು ಹೊಟ್ಟೆ ಉರಿ ಕಡಿಮೆ ಆಯಿತು. ಏನಕ್ಕಾಯ್ತು ಹಿಂಗಂತಾನೆ ಅರ್ಥ ಆಗ್ತಾಯಿಲ್ಲ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ಏನೂ ತಿಂದಿಲ್ಲ. ರಾತ್ರಿ ತಿಂದಿರೋ ಬ್ರೆಡ್ಡು, ಗಾರ್ಲಿಕ್ ಬ್ರೆಡ್ ಪ್ರಭಾವ ಅಂದರೆ ಅದು ರಾತ್ರಿನೇ ಎಫೆಕ್ಟ್ ಆಗ್ತಾಯಿತ್ತು. ಅಂದರೆ ಅದನ್ನು ಮತ್ತೆ ತಿನ್ನಕ್ಕೆ ಬಿಡ್ದಿರ ಆಗ್ಬಿಡ್ತೈತಿ ಶಿವ ಅಂದ್ಬಿಟ್ಟು, ಅದರಿಂದ ಅಲ್ಲ ಅದರಿಂದ ಅಲ್ಲ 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 ಅದ್ರ ತಪ್ಪೇನಿಲ್ಲ ಅಂದ್ಬಿಟ್ಟು ಮುಚ್ಚಾಕ್ತಾ ಇದ್ದೀನಿ ಫ್ರೆಂಡ್ಸ್. ಏನರಿಂದ ಆಯಿತು ಅಂತ ಗೊತ್ತಿಲ್ಲ, ಸರಿ ಹೋಗೈತೆ. ಸುಸ್ತು ಮಾತ್ರ ಸಖತ್ತಾಗೈತೆ. rangoli ಹಾಕ್ಬಿಟ್ಟು ಪೂಜೆ ಮಾಡಿಬಿಟ್ರೆ ಸರಿ ಹೋಗ್ತೈತೆ. ಓಕೆ ಫ್ರೆಂಡ್ಸ್, ಬನ್ನಿ rangoli ಹಾಕುವ. ನನಗಿರೋ ಸುಸ್ತಿಗೆ ತೆಪ್ಪಗೆ ಬಿತ್ಕೋಬೇಕಾಗಿತ್ತು, ಆದರೂ ಪೂಜೆ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನಾನು ಕಾಮಾಕ್ಷಿ ದೇವಿ ಪೂಜೆ ಮಾಡ್ತಿದ್ದೀನಲ್ಲ ಫ್ರೆಂಡ್ಸ್, ಮಿಸ್ ಮಾಡ್ದಿರಾ ವಾರ ವಾರ ಮಾಡ್ಕೊಬಿಡ್ಬೇಕು ಅಂತ. ಅದಕ್ಕೋಸ್ಕರ ಮೊದಲು ಹೊಸ್ಲಿಂದ ನಾನು ಡೆಕೋರೇಷನ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹೊಸ್ಲಲ್ಗೆ ಎಷ್ಟು ಚೆನ್ನಾಗಿ rangoli ಇಕ್ತೀನಿ ಫ್ರೆಂಡ್ಸ್ ನಾನು. ಟಾಮುನು ಶಿವ ಒಂದು ರೌಂಡ್ ಮನೆಯೊಳಗೆ ಬಂದು ಹಿಂಗೆ ಹೋಗ್ಬಿಟ್ರಂದ್ರೆ ಅವ್ರು ಹೊಸ್ಲು ಮೇಲೇ ಫ್ಲೈಟಲ್ಲಿ ಹೋಗ್ತಾರಲ್ಲ ಹಂಗೆ ಹೋಗ್ತಾರೆ, ಅಲ್ಲೇ ಲ್ಯಾಂಡ್ ಆಗಿ ಹಂಗೆ ಸೈಡಲ್ಲಿ ದಾಟ್ಕೊಂಡು ಹೋಗೋಕ್ಕಾಗಲ್ವಾ? ನಾನು ಸುಮಾರು ಸಲ ಹೇಳ್ತಾ ಇರ್ತೀನಿ, ಹೊಸ್ಲನ್ನ ಕಾಲಿಂದ ಟಚ್ ಮಾಡಬಾರ್ದು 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 ಅಂತ. ಕೇಳೋದೇ ಇಲ್ಲ. ಇವ್ರಿಗೆ ಹೇಳಿ ಹೇಳಿ ನಾನೇ ಸುಮ್ಮನೆ ಆಗ್ಬಿಟ್ಟೆ. ಆದ್ರೂ ಪೂಜೆ ಆಗೋ ತನಕ ಆದರೂ ಇರಲಿ rangoli ಅಂದ್ಬಿಟ್ಟು ಈ ಥರ ಡೆಕೋರೇಷನ್ ಮಾಡ್ಕೊಳ್ತೀನಿ. ಏನೇ rangoli ಹಾಕಿದ್ರು ಹೊಸ್ಲಿಗೆ ಅರ್ಶಿನ ಕುಂಕುಮ ಇಕ್ಕಿದ್ರೇ ಅದು ಕಂಪ್ಲೀಟ್ ಆಗೋದು. ಫ್ರೆಶ್ ಆಗಿ ಬಂದಮೇಲೆ ಅರ್ಶಿನ ಕುಂಕುಮ ಇಟ್ಕೊಳ್ತೀನಿ. ಮತ್ತು ನಮ್ಮದು ಒಂದು ಮೆಟ್ಲೈತಲ್ಲ, ಅದಕ್ಕೆ ಸಿಂಪಲಾಗಿ ಹೂ ಫ್ಲವರ್ ಹಾಕ್ಕೊಂಡು ಆ ಕಡೆ ಈ ಕಡೆ ಹಾಕ್ತಾಯಿದ್ದೀನಿ. ಈ ಸುಸ್ತಿಗೆ ನನಗೆ ಯಾವ rangoli ನೂ ನೆನಪೇ ಆಗ್ತಾಯಿಲ್ಲ. ಯಾವುದೋ ಒಂದು ಹಾಕ್ಬಿಟ್ಟು ಎದ್ರೆ ಸಾಕು ಅಂತ ಐತೆ ಮೈಂಡು. ಆದರೆ ನಮ್ಮ ಸಿಸ್ಟರ್ಸ್ ನೀವು ಕೇಳ್ತೀರಲ್ಲ, ಚಿಕ್ಕ ಚಿಕ್ಕದಾಗಿ ಒಂದೊಂದು rangoli ಹೇಳ್ಕೊಡಿ ನಮಗೂ ಅಂತ, ಅವಾಗ ಖುಷಿ ಆಗ್ತೈತೆ. ಅವಾಗ ಸುಸ್ತು ಬರಲ್ಲ, ಏನೂ ಬರಲ್ಲ. ಯಾವುದಾದ್ರೂ ಒಂದು ಹೇಳ್ಕೊಡೋಣ ಹೊಸ್ದಾಗಿ ಅಂದ್ಬಿಟ್ಟು ರುಚಿಗೆದ್ದು ಬಿಡ್ತೀನಿ. ಈ ಥರ ಫ್ಲವರ್ ಹಾಕ್ಕೊಂಡು ಆ ಕಡೆ ಈ ಕಡೆ ಬಳ್ಳಿ ಹಾಕ್ಕೊಂಡು ಅದಕ್ಕೊಂದು ಸಣ್ಣ ಎಲೆ ಹಾಕ್ಕೊಂಡು rangoli ಪುಡಿನಲ್ಲಿ ಸಿಂಪಲಾಗಿ ಡಿಸೈನ್ ಮಾಡ್ಕೊಂಡು ಈ ಥರ ಡಾಟ್ ಇಟ್ಕೊಂಡೆ ಆ ಕಡೆ ಈ ಕಡೆ. ಇದನ್ನು ಸಹ ಪೂಜೆ ಆಗೋ ತನಕನೇ ತುಳ್ದಾಕ್ಬಿಡ್ತಾರೆ. ಆಮೇಲೆ ಆಮೇಲೆ ಎಲ್ಲ ಚುಕ್ಕಿ rangoli ನೂ ಹಾಕಿದ್ದೀನಿ. ಎರಡು ಚುಕ್ಕಿದು ಯಾಕೆ ಹೇಳ್ಕೊಡ್ಬಾರ್ದು ನಿಮಗೆ ಅಂತ ಅನ್ನಿಸ್ತು. ಇದು ಎರಡು ಚುಕ್ಕರಿ rangoli ಫ್ರೆಂಡ್ಸ್. ಇದು ಸುಮಾರು ವರ್ಷಗಳ ಹಿಂದೆ ನಾನು ಕನಕಪುರದಲ್ಲಿ ಇರ್ಬೇಕಾದ್ರೆ ಹಾಕ್ತಾ ಇದ್ದೆ. ನಮ್ಮದು ಚಿಕ್ಕ ಬಾಗಿಲಿತ್ತು, ಆವಾಗ ಚಿಕ್ಕ ಚಿಕ್ಕ rangoli ಮಾತ್ರ ಹಾಕ್ತಾಯಿದ್ದೆ. ಹಾಗಾಗಿ ಇದನ್ನು ಶೇರ್ ಮಾಡ್ಕೊಡೋಣ ಅಂತ ಅನ್ನಿಸ್ತು. ಹೊಸ್ದಾಗಿ ಕಲಿಯೋರಿಗೆ ಚಿಕ್ಕ rangoli ಯಿಂದನೇ ಸ್ಟಾರ್ಟ್ ಮಾಡಬೇಕಲ್ಲ, ಹಂಗಾಗಿ ಎರಡು ಚುಕ್ಕಿ rangoli ಮೋಸ್ಟ್ಲಿ ನಾನೇ ಹಾಕ್ತಾ ಇದ್ದೀನೇನೋ ಅಂತ ಅನ್ನಿಸ್ತೈತೆ. ಈ ಥರ ಚುಕ್ಕಿ ಇಟ್ಕೊಂಡು ಈ ಥರ ಆ ಕಡೆ ಈ ಕಡೆ ಫ್ಲವರ್ ಹಾಕ್ಕೊಂಡು ಇದು ಲೈನ್ಗಳನ್ನ ಜಾಯಿಂಟ್ ಮಾಡ್ಕೊಳ್ಳೋದು. ಕೈಯಿಂದ ಒಂದು ಸಲ ಬರ್ಕೊಬಿಟ್ರೆ ಅಗಲವಾಗಿ ಎಳೆಗಳು ಕಾಣಿಸ್ತೈತಲ್ಲ, ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತೈತೆ. ಸಿಂಪಲ್ಲಾಗಿದ್ರೂ ಸೂಪರಾಗಿ ಕಾಣಿಸ್ತೈತೆ. ಮತ್ತು ಈ ಥರ ರಂಗೋಲಿಗಳಿಗೆ ಕಲರ್ಸ್ ಹಾಕೋಬಿಟ್ರೆ ಅಂತೂ ಹೇಳೋದೇ ಬೇಡ. ಆದರೆ ನಾನೇನು ಕಲರ್ಸ್ ಏನು ಹಾಕ್ತಾಯಿಲ್ಲ, ಯಾಕಂದರೆ ಆಗ್ತಾನೆ ಹನಿಗಳು ಬೀಳ್ತಾಯಿತ್ತು. ಬಿದ್ದರೂ ಬೀಳಲಿ, ಪೂಜೆ ಆಗೋ ತನಕ rangoli ಇರಲಿ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಆದರೂ ಮಳೆ ಬಿದ್ದಿಲ್ಲ. ಆಗಾಗ ಬಂದು ಚಮಕ್ ಕೊಡ್ತೈತೆ ನನಗೆ ಗುಡುಗು ಮಿಂಚು ಈ ಹನಿಗಳೆಲ್ಲ. ಅದು ಎದ್ರಕೋತೀನ ಬೆದ್ರಕೋತೀನ ಅಂತ. ನಾನು ಎದುರೋ ಮಗಳೇ ಅಲ್ಲ, ಶಿವಾಗೆ ಎದುರ್ಕೊಳ್ಳಲ್ಲ, ಈ ಮಳೆಗೆ ಎದುರ್ಕೊಳ್ತೀನ ಫ್ರೆಂಡ್ಸ್ ನಾನು. ಈ ಥರ ನಾವೇನಾದರೂ rangoli ಸ್ಟಾರ್ಟ್ ಮಾಡಿದ್ವು ಅಂದರೆ ನಮ್ಗೆ ಬೇಕಾದ ಡಿಸೈನ್ ಮ್ಯಾಚ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಚುಕ್ಕಿ rangoli ಆದರೆ ಹಿಂಗೆ ಹಾಕಬೇಕು ಅಂತ ಇರುತ್ತಲ್ಲ, ಅದಕ್ಕೆ ಈ ಥರ rangoli ನ ಇವತ್ತು ಸ್ಟಾರ್ಟ್ ಮಾಡ್ಕೊಂಡೆ. ಇದಕ್ಕೂ ಸಹ ಇಟ್ಕೆ ಪುಡಿಲಿ ಡಿಸೈನ್ ಮಾಡ್ಕೊಬಿಡೋಣ ಸಿಂಪಲ್ಲಾಗಿ ಇರೋ ಟೈಮಲ್ಲಿ ಅಂದ್ಬಿಟ್ಟು ಈ ಥರ ಮಾಡಿಕೊಂಡೆ.
ಒತ್ತು ಮುಳುಗ್ತಾ ಇರೋದ್ರಿಂದ rangoli ಅಷ್ಟು ಬ್ರೈಟಾಗಿ ಕಾಣಿಸ್ತಾ ಇಲ್ಲ, ಡೈರೆಕ್ಟಾಗಿ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸುತ್ತಾನು ಇಟ್ಕೆ ಪುಡಿನಲ್ಲೇ ಡಿಸೈನ್ ಮಾಡಿದ್ಮೇಲಂತೂ ಒಂದು ಇಪ್ಪತ್ತು ಸಲ ಹೋಗ್ತಾ ಬರ್ತಾ ನೋಡ್ತಾನೆ ಇರಬೇಕು, ಆ ಥರ ಅನ್ನಿಸ್ತಾ ಇರ್ತೈತೆ. rangoli ಎಲ್ಲ ಹಾಕಿದ್ದಾದ್ಮೇಲೆ ಫ್ರೆಶ್ ಆಗಿ ಬಂದು ದೇವ್ರ ಪೂಜೆಗೆ ಸ್ಟಾರ್ಟ್ ಮಾಡಿಕೊಂಡೆ. ಕಾಮಾಕ್ಷಿ ಪೂಜೆ ಮೊದಲನೇ ವಾರನೇ ನಾನು ಹೇಳಿದ್ದೆ ಹೆಂಗೆ ಮಾಡ್ಕೋಬೇಕು ಅಂತ, ಹಂಗಾಗಿ ಈ ಸಲ ಏನೂ ಹೇಳ್ಕೊಂಡಿಲ್ಲ. ದೀಪದ ಕೆಳಗೆ ಅಕ್ಕಿ ಹಿಟ್ಟಲ್ಲಿ ದಳದ rangoli ಹಾಕ್ಬಿಟ್ಟು ಅದ್ರ ಮೇಲೆ ದೀಪ ಇಟ್ಟು ಅರ್ಶಿನ ಕುಂಕುಮ ಇಟ್ಟು ಎಣ್ಣೆ ಹಾಕಿ ಬತ್ತಿ ಹಚ್ಚೋದಷ್ಟೇ. ತುಪ್ಪದಲ್ಲೇ ಮಾಡಿದೆ ಫ್ರೆಂಡ್ಸ್ ಮೂರು ವಾರ. ಆಮೇಲೆ ತುಪ್ಪ ತಂದಿಲ್ಲ, ಕೊಬ್ಬರಿ ಎಣ್ಣೆಲಿ ಮಾಡ್ಬೋದು, ಅದಕ್ಕೆ ಕೊಬ್ಬರಿ ಎಣ್ಣೆಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಏನಿರುತ್ತೋ ಅದರಲ್ಲಿ ನಾನು ಇದನ್ನೇ ಬೇಕು ಅಂತ ಮಾಡಲ್ಲ, ದೇವ್ರು ಕೊಟ್ಟರೆ ನಾವು ಮಾಡ್ತೀವಿ ಅನ್ನೋ ಮೈಂಡ್ ನಂದು. ನನ್ನ ಹತ್ರ ಇರೋದು ಇರೋದ್ರಲ್ಲಿ ಮಾಡ್ತಾಯಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಮ್ಮ, ಬೇಕಾದ್ರೆ ನೀವು ಕೊಡಿ ನಾನು ಅದರಲ್ಲೇ ಮಾಡ್ತೀನಿ ಅನ್ನೋ ಥರ ದೇವ್ರನ್ನ ಕೇಳ್ಕೊಳ್ತಾ ಇರ್ತೀನಿ. ಫೈನಲಿ ಶುಕ್ರವಾರ ಪೂಜೆ ಮುಗೀತು. ನಾಲ್ಕನೇ ವಾರದ ಕಾಮಾಕ್ಷಿ ದೇವಿ ಪೂಜೆ ಮುಗೀತು ಫ್ರೆಂಡ್ಸ್. ಸದ್ಯ ಸಂಜೆ ಆರು ಗಂಟೆ ಒಳಗಡೆ ಕಡ್ಡಿ ಹಚ್ಚಬೇಕು ಅಂತ ಇರೋದಲ್ಲ, ಹಾಗಾಗಿ ಹಚ್ಚಿದಾಯಿತು. ಹಾಗೆ ಜೊತೆಗೆ ಸುಸ್ತಾಯಿತು. ಈಗ ಒಂದು ಅರ್ಧ ಗಂಟೆ ರೆಸ್ಟ್ ತಗೊಂಡು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಸೋನೆ ಮುಸ್ರಕ್ಕಿ ಶಿವವ್ರ ಊರಿಂದ ಕಟ್ ಕಳಿಸಿದಲ್ಲ ಫ್ರೆಂಡ್ಸ್, ತಿನ್ನಬೇಕು ಅನ್ನಿಸ್ತಾ ಇತ್ತು. ಪಲಾವ ಫ್ರೈಡ್ ರೈಸು ಎಗ್ ರೈಸು ಏನಾದರೂ ಮಾಡೋಣ ಅಂತ ಅನ್ಕೊಂಡೆ. ಇವತ್ತಂತೂ ಆಗ್ತಾನೆ ಇಲ್ಲ, ಬಸ್ಸಾರು ಐತೆ ಜಾಸ್ತಿ, ಅದಕ್ಕೋಸ್ಕರ ಅನ್ನ ಮಾಡ್ಕೊಂಡೆ. ಬಸ್ಸಾರ್ಗೂ ಅನ್ನಕ್ಕೂ ಸೂಪರಾಗಿರ್ತೈತೆ ಅಂತ ಅನ್ನ ಆಗ್ತಾ ಬಂತಿನ್ನೇನು. ಆ ಗ್ಯಾಪಲ್ಲಿ ನಾನು ಒಂದು ಕೆಲಸ ಮಾಡಬೇಕು ಅಂತಿದ್ದೀನಿ. ಟಡನ್ ಟಡನ್ ಟಡ. ಕಾಲ್ ಚೈನಲ್ಲಿ ರೆಸಿಪಿನಾ ಅಂತ ಶಾಕ್ ಆಗಬೇಡಿ ಫ್ರೆಂಡ್ಸ್, ಇದ್ರಲ್ಲಿ ಮಾಡೋಕ್ಕೆ ಚಾನ್ಸೇ ಇಲ್ಲ, ತಂದು ತಿಂದರೆ ಬದುಕೋಕ್ಕೂ ಚಾನ್ಸ್ ಇಲ್ಲ. ತುಂಬ ಇದಾಗಿತ್ತಲ್ಲ ಫ್ರೆಂಡ್ಸ್, ಜಾಸ್ತಿ ಗಲೀಜು ಮಾಡ್ಕೊಂಡಿಲ್ಲ, ಸ್ವಲ್ಪನೇನೆ ಆದರೂ ಆಗಾಗ ಕ್ಲೀನ್ ಮಾಡ್ಕೊಡುವ ಅಂತ. ನಾನು ಮಾ ಚೈನ್ನ ಆದಷ್ಟು ಬಟ್ಟೆ ಒಗಿತೀನಲ್ಲ ಫ್ರೆಂಡ್ಸ್, ಆ ದಿನನೇ ತೊಳಿತಾ ಇದ್ದೆ. ಈ ಚೈನ್ನ ಹಂಗೆ ತೊಳೆಯೋಕ್ಕಾಗಲ್ಲ, ಸ್ವಲ್ಪ ಇದೈತಲ್ಲ ಫ್ರೆಂಡ್ಸ್, ಚೈನ್ ಚೈನು ಕಟ್ಟಾಗ್ಬಿಡ್ತೈತೆ, ಎನಿ ಟೈಮ್ ನಾವು ತೊಳೆದ್ರೆ ಹಾಳಾಗ್ಬಿಡ್ತೈತೆ ಎಲ್ಲ ಇದಾಗ್ಬಿಟ್ಟು. ಅದಕ್ಕೆ ಇದನ್ನು ಸ್ಮೂತಾಗಿ ಹ್ಯಾಂಡ್ಲ್ ಮಾಡಬೇಕು. ಅದಕ್ಕೆ ನಾನು ತುಂಬ ದಿನದಿಂದ ಈ ಟಿಪ್ನ ಫಾಲೋ ಮಾಡಿದ್ದೆ, ಸಖತ್ತಾಗಿ ವರ್ಕ್ ಆಯಿತು. ನೀವು ತುಂಬ ಜನ ಹೇಳಿದ್ರಿ ಪೇಸ್ಟ್ ಹಾಕಿ ತೊಳೆದ್ರು ಸಹ ಕ್ಲೀನ್ ಆಗ್ತೈತೆ ಅಂತ, ಪೇಸ್ಟ್ ವೇಸ್ಟ್ ಮಾಡೋಕೆ ಮನಸ್ಸಿಲ್ಲ ಫ್ರೆಂಡ್.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಈ ಚೈನ್ನ ಕೇವಲ ಐದು ನಿಮಿಷದಲ್ಲಿ ಹೆಂಗೆ ಕ್ಲೀನ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಮೊದಲು ಒಂದು ಚಿಕ್ಕದು ಗಜ್ಜಿ ಬಿಜಿ ಬಾಣಲಿ ಇಟ್ಕೊಂಡಿದ್ದೀನಿ. ಇದನ್ನು ಪ್ರಯೋಗ ಬಾಣಲಿ ಅಂತ ಹೆಸರಿಟ್ಬಿಟ್ಟು ಇಟ್ಕೊಂಡಿದ್ದೀನಿ, ಏನಾದರೂ ಪ್ರಯೋಗಗಳು ಮಾಡಕ್ಕೆ ಬೇಕು ಅಂತ. ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರನ್ನ ಕುದಿಸ್ಕೊಂಡು ಅದಕ್ಕೆ ಅರ್ಧ ಸ್ಪೂನಷ್ಟು ಸೋಡಾ ಹಾಕ್ಕೊಂಡೆ. ಆಮೇಲೆ ಕಾಲು ಚೈನ್ ಹಾಕಿ ಅರ್ಧ ಸ್ಪೂನಷ್ಟು ಸೋಪ್ ಪುಡಿನ ಹಾಕಿನ ಅದನ್ನು ನೆನೆಯಕ್ಕೆ ಬಿಡಬೇಕು. ಈಗ ಅದನ್ನು ಒಂದು ಹತ್ತು ನಿಮಿಷ ಹಂಗೆ ಬಿಡ್ತೀನಿ ಫ್ರೆಂಡ್ಸ್, ಚೆನ್ನಾಗಿ ನೆನಿತೈತೆ. ಆ ಗ್ಯಾಪಲ್ಲಿ ನಾನು ಊಟ ಮಾಡ್ಕೊಬರ್ತೀನಿ. ಬೆಳಗ್ಗೆದ ಸರಿಯಾಗಿ ಊಟ ಎಲ್ಲ ಸುಸ್ತಾಗ್ತಿದೆ. ಬಸ್ಸಾರು ಅನ್ನ ತಿಂತೀನಿ, ಮೊಸರು ಥರ ಕೇಳಿದೆ ಫ್ರೆಂಡ್ಸ್, ತಂದಿಲ್ಲ, ಅದಕ್ಕೆ ಬಸ್ಸಾರು ಅನ್ನನೇ ತಿಂತೀನಿ, ಹೊಟ್ಟೆ ಹಸಿವು ತಡೆಯೋಕ್ಕಾಗ್ತಿಲ್ಲ.
Two thousand years later.
ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಖಾರವಾಗಿರೋ ಸಾರು ಅನ್ನ ತಿಂದಿದ್ದೀನಿ, ಅದ್ರ ಮೇಲೆ ಮಜ್ಜಿಗೆ ನಾನು ತಿಂದೆ. ಶಿವ ಮಜ್ ಅಷ್ಟರಲ್ಲಿ ಮೊಸರು ತಂತು ನನ್ನ ಪರಿಸ್ಥಿತಿ ನೋಡ್ಲಾರ್ತೀರ. ರಾತ್ರಿಯಲ್ಲಿ ಮಾತ್ರ ಹೊಟ್ಟೆ ಉರಿ ಬರಬಾರ್ದಪ್ಪ, ಬಾಯಿ ಚಪ್ಪಲ ಇರೋಕ್ಕಾಗದೆ ತಿಂದ್ಬಿಟ್ಟೆ. ಬಸ್ಸಾರು ಬೇರೆ ನನ್ನ ಫೇವ್ರೇಟ್, ಇವಾಗ ಭಯ ಆಗ್ತೈತೆ ಫ್ರೆಂಡ್ಸ್, ಛೇ ಯಾಕಾರ ತಿನ್ನೋ ಅಂತ. ಹಿಂಗೆ ರೈಲ್ವೆ ಫ್ರೆಂಡ್ಸ್ ಟಿಕೆಟ್ ತಗೊಳ್ಳೋದು. ಇದು ಚೆನ್ನಾಗಿ ನೆಂದೈತೆ. ಈಗ ಇದನ್ನು ತೊಳೆಯೋದಕ್ಕೆ ಬರುವ ಈ ಥರ ಕಾಲು ಚೈನ್ಗಳೆಲ್ಲ ನೀರು ಮನೆಯಲ್ಲೋ ಬಚ್ಚಲ ಮನೆಯಲ್ಲೋ ತೊಳ್ಕೊಬೇಕು. ಆದರೆ ನಿಮಗೆ ತೋರಿಸ್ಬೇಕು ಅಂತ ಈ ಥರ ಒಂದು ಪ್ಲಾಸ್ಟಿಕ್ ಪ್ಲೇಟ್ ಇಟ್ಕೊಂಡು ಅದ್ರ ಮೇಲೆ ಬ್ರಷ್ ಹಾಕಿ ತೊಳಿತಾ ಇದ್ದೀನಿ. ಸೋಪು ಸೋಪುಡಿ ಏನು ಎಕ್ಸ್ಟ್ರಾ ಹಾಕ್ಕೊಂಡಿಲ್ಲ. ಇಲ್ಲಿ ಸೈಡಲ್ಲಿ ಐತಲ್ಲ ಫ್ರೆಂಡ್ಸ್, ನಾನು ನೆನೆಸಿರೋ ಸೋಪ್ ಪುಡಿ ನೀಡು, ಅದನ್ನೇ ಅದ್ಕೊಂಡು ಅದ್ಕೊಂಡು ಉಜ್ಜೋದು. ನಾವೇನು ಜಾಸ್ತಿ ಪ್ರೆಸ್ ಮಾಡೋದೇ ಬೇಕಾಗಿಲ್ಲ, ಲೈಟಾಗಿ ಹಿಂಗೆ ಹಿಂಗೆ ಉಜ್ಜಿದ್ರೆ ಸಾಕು, ಕ್ಲೀನಾಗಿ ಹೋಗ್ತವೆ.
ತುಂಬ ಜನ ಜಾಸ್ತಿ ಸೋಪಾಕಿ ಉಜ್ತಾ ಇರ್ತಾರಲ್ಲ ಫ್ರೆಂಡ್ಸ್, ಚೈನು ಸಮದೋಗ್ತೈತೆ, ಮತ್ತು ಅದು ಒಂಥರ ಮಾರ್ಕ್ ಮಾರ್ಕ್ ಥರ ಆಗ್ಬಿಡ್ತೈತೆ, ಮತ್ತು ಗೆಜ್ಜೆ ಎಲ್ಲ ಉದ್ರೋಗ್ತೈತೆ ಜಾಸ್ತಿ ನಾವು ಉಜ್ಜಕ್ಕೆ ಹೋದರೆ. ಅಂಥವ್ರು ಈ ಥರ ಮಾಡ್ಕೋಬೋದು ಆರಾಮಾಗಿ. ಬೆಳ್ಳಿನೂ ಸಹ ಹಾಳಾಗಲ್ಲ, ನೋಡೋಕ್ಕೂ ಕ್ಲೀನಾಗಿ ಕಾಣಿಸ್ತೈತೆ, ಸ್ಮೂತಾಗಿ ಹ್ಯಾಂಡ್ಲ್ ಮಾಡ್ಬೋದು. ಚೈನ್ಗಳು ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋಕೆ ಹೋಗ್ಬೇಡಿ, ಅಲ್ಲೇ ಹಾಳಾಗ್ಬಿಡ್ತೈತೆ, ಡ್ಯಾಮೇಜ್ ಆಗ್ಬಿಡ್ತೈತೆ. ನೋಡಿ ಈ ಥರ ಬ್ಲ್ಯಾಕ್ ಮಾರ್ಕ್ ಬಂದೈತಲ್ಲ ಕೆಳಗಡೆ ಕಪ್ಪು ನೀರು, ಅದೆಲ್ಲ ಚೈನ್ ಗಲೀಜಿದೆ. ನೋಡಿ ಹೊಸ ಚೈನ್ ಆಗೋಯ್ತು. ಒಂದೆರಡು ನಿಮಿಷ ಲೈಟಾಗಿ ಉಜ್ಜಿದ್ದಕ್ಕೆ ಎರಡಕ್ಕೂ ಡಿಫ್ರೆನ್ಸ್ ಹೆಂಗೈತೆ ನೋಡಿ. ಒಂದು ಹೊಸ ಚೈನು, ಒಂದು ಹಳೆ ಚೈನು. ಹೆಣ್ಮಕ್ಳಿಗೆ ಕಾಲು ಚೈನ್ ಅಂದರೆ ಎಷ್ಟು ಇಷ್ಟ ಅಲ್ಲ, ಅದು ಕ್ಲೀನಾಗಿದ್ದರೆ ಇನ್ನೂ ಚೆನ್ನಾಗಿ ಕಾಣಿಸ್ತೈತೆ. ಮತ್ತು ಕಾಲು ಚೈನೂ ಅಷ್ಟೇ, ಅಷ್ಟು ಗಲೀಜು ಮಾಡ್ಕೊಂಡು ಹಾಕ್ಕೊಳೋಕೆ ನೋಡೋಕೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ನಾನು ತುಂಬ ಗಲೀಜಾಗೈತಲ್ಲ ಅಂದ್ಬಿಟ್ಟು ಬಿಚ್ಚಿಟ್ಟು ಒಂದು ವಾರ ಆಗಿತ್ತು. ಇವತ್ತು ಎಷ್ಟೋ ಥರ ಆಗಲಿ ತೊಳೆಯೋ ತನಕ ಬಿಡಬಾರ್ದು ಅಂದ್ಬಿಟ್ಟು ತೊಳ್ಕೊಂಡೆ. ನೋಡಿ ಆ ಪ್ಲೇಟಲ್ಲಿ ಎಷ್ಟು ಗಲೀಜು ಬಂದೈತೆ ಕಾಲು ಚೈನ್ದು. ಎರಡು ಸಹ ಹೊಸ ಚೈನ್ ಆಗೋದು. ಈ ಥರ ಜಿಲೇಬಿ ಚೈನ್ ಇರೋರು ಜಾಸ್ತಿ ಉಜ್ಜಕ್ಕೆ ಹೋಗ್ಬೇಡಿ, ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಹಾಕ್ಕೊಳ್ರಿ. ಎರಡು ಹೊಸ ಚೈನ್ ಆದಮೇಲೆ ಹಾಕೊಂಡ್ಮೇಲೆ ಆಗೋ ಖುಷಿನೇ ಬೇರೆ. ಕಾಲು ಚೈನ್ ಇರಬೇಕು ಹೆಣ್ಮಕ್ಳಿಗೆ. ಬೆಳ್ಳಿ ಮೈ ಮೇಲೆ ಇದ್ದಷ್ಟು ತಂಪಾಗಿರ್ತೀವಿ, ಕೂಲಾಗಿರ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಕಾಲುಂಗ್ರ ಕಾಲು ಚೈನು ಎಲ್ಲ ಹಾಕ್ಕೊಳ್ಳೋದು.
ಅಲ್ಲಿ ಜಾಸ್ತಿ ನಾವು ಶಕ್ತಿನೇ ಹಾಕ್ತೀರಾ ಚೈನ್ ಕ್ಲೀನ್ ಮಾಡ್ಕೋಬೋದು. ನಿಮ್ಮಲ್ಲಿ ಬೆಳ್ಳಿ ಸಾಮಾನುಗಳಿದ್ದಾವೆ ತಂದ್ಕೊಡಿ, ನಾನು ಕ್ಲೀನ್ ಮಾಡ್ಕೊಡ್ತೀನಿ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಬೇಡ ಫ್ರೆಂಡ್ಸ್, ನೀವೇ ಮಾಡ್ಕೊಡಿ, ಆರಾಮಾಗಿ ಮಾಡ್ಕೋಬೋದು. ಆದರೆ ದೇವ್ರ ಸಾಮಾನು ತೊಳಿಬೋದಾ ಇಲ್ಲ, ಒಂದೇ ಟೆನ್ಷನ್ ನನಗೆ. ದೀಪದ ಕಂಬ ಅವು ಇವು ಎಲ್ಲ ಅವೇನು ಅಷ್ಟೊಂದು ಮಾರ್ಕು ಆಗಿರಲ್ಲ. ಲಕ್ಷ್ಮೀದೇವಿ ವಿಗ್ರಹ ಒಂದ್ಸಲ ತೊಳೆಯೋಣ ಅಂತ ಅನಿಸ್ತಿದೆ. ಒಂದು ಯೂಸ್ ಮಾಡ್ದಿರೋ ಬ್ರಷ್ ತಂದ್ಬಿಟ್ಟು ಅದರಲ್ಲಿ ತೊಳಿಬೋದಲ್ವಾ ಫ್ರೆಂಡ್ಸ್ ದೇವ್ರ ಸಾಮಾನುಗಳು, ಕರಗೋದು ಏನಿಲ್ಲ, ನೋಡೋಣ. ಓಕೆ ಫ್ರೆಂಡ್ಸ್, ಈಗ ನಾನು ಬೆಳಗ್ಗೆಯಿಂದ ಅನುಭವಿಸ್ತಿರೋ ಪರಿಸ್ಥಿತಿಗೆ ಇದಕ್ಕೇನಾರ ನಾನು ಮನೆ ಮೆಡಿಸನ್ ಮಾಡ್ಕೊಳ್ಳೇಬೇಕು. ಮನೇಲಿ ನಾನೇ ಆಯುರ್ವೇದಿಕ್ ಡಾಕ್ಟ್ರ್ ಇರುವಾಗ ಬೇರೆ ಡಾಕ್ಟ್ರ್ ಯಾಕೆ? ಅದಕ್ಕೆ ಕೆಲವೊಂದು ನೆನೆಸ್ಬೇಕೀಗ. ಲೈಟಾಗಿ ಹೊಟ್ಟೆ ಉರಿ ಐತೆ ಫ್ರೆಂಡ್ಸ್ ಇನ್ನೂ. ಶಿವ ಅದಕ್ಕೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ಬಿಡ್ತೀನಿ ಅಂತ ಬೈಕೆ ಏನಿಲ್ಲ, ಆರಾಮಾಗಿದ್ದೀನಿ ಆರಾಮಾಗಿದ್ದೀನಿ ಅಂತ ಓಡಾಡ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಏನಾದರೂ ಒಂದು ಮಾಡ್ತೀನಿ, ಮನೇಲಿ ಏನೇನು ಸಿಗ್ತೈತೋ ಎಲ್ಲ ಮಾಡ್ತೀನಿ ಈಗ. ಇದಕ್ಕೆ ನಾನು ಯೂಸ್ ಮಾಡೋ ಟಿಪ್ಪು, ಇದು ಬಾಡಿ ಹೀಟ್ ಆಗಿರೋದ್ರಿಂದನೇ ಹಿಂಗೆ ಆಗ್ತಿದೆ ಅಂತ ನನಗೆ ಅರ್ಥ ಆಯಿತು ಫ್ರೆಂಡ್ಸ್. ಎಳ್ನೀರು ಕುಡಿದ್ಮೇಲೆ ಸ್ವಲ್ಪ ಕಮ್ಮಿ ಆಯ್ತಲ್ಲ, ಹಂಗಾಗಿ ಗೊತ್ತಾಯ್ತು. ಅದಕ್ಕೆ ಸಬ್ಜಾ ಸೀಡ್ಸ್ ಮತ್ತು ಬಾದಾಮ್ಗೊಂದು ಇದನ್ನ ವಾರಕ್ಕೆ ಒಂದ್ಸಲ ಎರಡು ಸಲ ಆದರೂ ತಗೊಳ್ಳೇಬೇಕು. ಜಾಸ್ತಿ ಗ್ಯಾಪ್ ಕೊಟ್ಬಿಟ್ಟಿದ್ದೆ ಅದಕ್ಕೆ ಅನ್ನಿಸ್ತೈತೆ. ಅದಕ್ಕೆ ಇರೋ ಬರೋ ಸಬ್ಜಾ ಸೀಡ್ಸ್ ಎಲ್ಲ ನೆನೆಸ್ಬಿಡ್ತೀನಿ. ಇದನ್ನೆಲ್ಲ ಎಳ್ನೀರೊಳಗೆ ಹಾಕ್ಬಿಟ್ಟು ಬೆಳಗ್ಗೆ ಕುಡಿದಿದ್ರೆ ಚೆನ್ನಾಗಿರೋದು. ಎಳ್ನೀರು ಓಪನ್ ಮಾಡಿಟ್ರೆ ಎಲ್ಲಿ ಕಪ್ಪಿರುವೆಗಳು ಬಂದು ಸೇರ್ಕೊಬಿಡ್ತಾವೆ ಅಂತ ಒಂದೇ ಭಯ. ಎಳ್ನೀರಿಗೂ ಬರ್ತವೆ ಫ್ರೆಂಡ್ಸ್. ಅದಕ್ಕೆ ಇವನ್ನೆಲ್ಲ ಸಪ್ರೇಟಾಗಿ ನೆನೆಸಿ ಬೆಳಗ್ಗೆ ಎಳ್ನೀರು ಫ್ರೆಶ್ ಆಗಿ ಒಡ್ಕೊಂಡು ಅದ್ರಲ್ಲಿ ಕುಡಿತೀನಿ. ಇಲ್ಲಿ ಬಾದಾಮ್ಗೊಂದು, ಸಬ್ಜಾ ಸೀಡ್ಸು, ಮಜ್ಜಿಗೆನ ಇವು ಮೂರು ನಾಳೆ ಬೆಳಗ್ಗೆಗೆ ನನಗೆ. ಎಳ್ನೀರು ಸಹ ಐತೆ. ಇದು ಯಾವುದು ಇಲ್ಲ ಅಂದರೆ ಫ್ರೆಂಡ್ಸ್, ಯಾರಿಗಾರ ಸಹ ಹೊಟ್ಟೆ ಉರಿ ಬರ್ತಾಯಿದ್ರೆ ರಾಗಿ ಗಂಜಿ ಹತ್ರ ಮಾಡ್ಕೋಬೋದು. ನಾಳೆದಿಂದ ಅದನ್ನೇ ಫಿಕ್ಸ್ ಆಗ್ತೀನಿ ನಾನು. ರಾಗಿ ಗಂಜಿ, ರಾಗಿ ರೊಟ್ಟಿ, ಇಲ್ಲ ಮೆಂತೆ ನೀರು ಕುದಿಸ್ಬಿಟ್ಟು ನೀರು ತಣ್ಣಗೆ ಮಾಡಿಕೊಂಡು, ಇಲ್ಲ ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಮೆಂತೆ ನೀರು ಕುಡಿಯೋದು, ಅದೆಲ್ಲ ಮಾಡ್ಬೋದು. ಇನ್ಮೇಲೆ ಈ ಕಡೆ ಶಿಫ್ಟ್ ಆಗ್ತೀನಿ. ಬೆಳಗ್ಗೆ ಏನು ಮಾರ್ನಿಂಗ್ ಡ್ರಿಂಕ್ ಕುಡಿತಿದ್ದೆ ಫ್ರೆಂಡ್ಸ್, ಅದು ಬಿಟ್ಟು ಈ ಕಡೆ ಶಿಫ್ಟ್ ಆಗ್ತಾಯಿದ್ದೀನಿ. ಹೆಂಗಂದ್ರೆ ಹಂಗೆ ನಾನು. ಓಕೆ ಫ್ರೆಂಡ್ಸ್, ಶಿವ ಊಟ ಮಾಡಿಬಿಟ್ಟು ವಾಕಿಂಗ್ ಹೋಗೈತೆ. ಟಾಮು ಇಲ್ಲೇ ಬಿತ್ಕೊಂಡವನೆ. ಟಾಮು ಮೊಸರನ್ನ ಫಸ್ಟ್ ಟೈಮ್ ಟೇಸ್ಟ್ ನೋಡಿದೆ, ಹೆಂಗಿತ್ತು? ಅವಿಸಿಟ್ಯಾ?
ಚೆನ್ನಾಗೇ ಇತ್ತು.
ಚೆನ್ನಾಗಿತ್ತಂತೆ ಫ್ರೆಂಡ್ಸ್. ಏನು ಚಪ್ರಸ್ಕೊಂಡು ಚಪ್ರಸ್ಕೊಂಡು ತಿಂತಾನೆ. ಫಸ್ಟ್ ಟೈಮ್ ಅವ್ನು ಮೊಸರು ಟೇಸ್ಟ್ ತೋರಿಸಿದ್ದು. ಕೂದಲು ಉದುರ್ತಿದೆ ಮೊಸರು ಕೊಟ್ರೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಕೊಟ್ಬಿಟ್ಟೆ ಒಂದ್ಸಲ, ಹಾಲು ಮರ್ತು ಬಿಟ್ಟು ತಂದಿತ್ತು ಅಂತ, ಇನ್ಮೇಲೆ ಕೊಡಲ್ಲ. ಅವನು ಚೆನ್ನಾಗಿ ಕಾಣಿಸೋದೇ ಅವನ ಕೂದಲಿಂದ. ಎಷ್ಟು ಚೆನ್ನಾಗಿ ಕಾಣಿಸ್ತಾನೋ, ದೃಷ್ಟಿ ಆಗ್ತೈತೆ, ಜಾಸ್ತಿ ನೋಡೋದು ಬೇಡ. ಓಕೆ ಫ್ರೆಂಡ್ಸ್, ಇವಾಗ ಶಿವನ್ ಕರ್ಕೊಬಂದು ವಿಶ್ ಮಾಡ್ತೀನಿ. ಇವನು ನನ್ನ ಜೊತೆ ಸಿ ಐ ಡಿ ಕೆಲ್ಸಕ್ಕೆ ಬರ್ತಾವನೆ.
ಹೌದು.
ಶಿವ ಇಲ್ಲಿ ಮೊಬೈಲ್ ನೋಡ್ತಾ ಇದ್ದೆ ಫ್ರೆಂಡ್ಸ್. ತಣ್ಣಗೈತೆ ವಾತಾವರಣ.
ಯಾವ್ದೋ ಹುಡುಗಿಗೆ ಮೆಸೇಜ್ ಕಾಲು ಮಾಡ್ದಂಗ್ ಕಾಣಿಸ್ತೈತಲ್ಲ, ಮುಚ್ಚಿಕೋ ಮುಚ್ಚಿಕೋ, ಕಾಪಾಡ್ಕೊ ನಿನ್ನ ನೀನು.
ಏ ನಮಕ್ಕರಂ ಮೊಸರನ್ನ ತಿಂದ ಅವನಿವತ್ತು.
ಏ ಹಾಕ್ಬಾರ್ದು,
ಹಾಲು ತಂದಿಲ್ವಲ್ಲ ನೀನು, ಅದಕ್ಕೆ ಹಾಕ್ದೆ, ತಿನ್ಬಿಟ್ಟ.
ಗಜ್ಜಿ ಬರ್ತದೆ.
ಹಾಂ, ನಾಳೆಯಿಂದ ಹಾಕಲ್ಲ.
ಮೊಸರು ಮೊಸರು ಹಾಕ್ಬಾರ್ದು, ಮೊಸರು ಗಿಣ್ಣು.
ಕೆಲವು ನಾಯಿಗೆ ಮುದ್ದೆ ಮಾಡಿ ಮಾಡಿ ಮೊಸರನ್ನನೇ ತಿನ್ನಿಸ್ತಾರೆ.
ಎಲ್ಲಿ
ಅದೇ ಜೂಲ್ ಜೂಲ್ ನಾಯಿ ಐತಲ್ಲ, ಅದಕ್ಕೆ ವಿಡಿಯೋಸಲ್ಲಿ ನೋಡಿದ್ದೀನಿ.
ಎಲ್ಲಿ ನೋಡಿದೆ? ಏ ಮೊಸರೆಲ್ಲ ಹೋಗೋದು
ಮೊಸರೇನೆ ಬೇಕಾ ನೋಡ್ಕೊಳ್ಳೋಣ, ನಮ್ಮ ಫ್ರೆಂಡ್ಸ್ ಕಮೆಂಟ್ ಮಾಡ್ತಾರೆ.
ತಿಳ್ಕೊಡ್ಲಿ.
ವಾಕಿಂಗ್ ಮಾಡ್ತಾರೋ ಟಾಮ್, ಜೀರ್ಣ ಆಗ್ಬಿಡ್ತೈತೆ, ಹೊಟ್ಟೆಗೆ ಹಿಡಿಯಲ್ಲ ಅದು ಗಜ್ಜಿ ಬರೋಕ್ಕೆ.
ನಂಗೇನಾಗಲ್ಲಪ್ಪ, ನಾನು ಯಾವಾಗಲೂ ಆರಾಮಾಗಿ ಇರ್ತೀನಿ. I am strong.
Okay friends, ಈಗ wishing time. Asha sister ಪ್ರಸಾದಣ್ಣ ಹದಿನೆಂಟನೇ ತಾರೀಕು anniversary, happy anniversary.
Happy anniversary.
Hi ಭಾಗ್ಯಕ್ಕ.
Hi.
Dhanvith ಇಪ್ಪತ್ತನೇ ತಾರೀಕು ಇಪ್ಪತ್ತಾರಕ್ಕೆ birthday, happy birthday.
Happy birthday.
Khushi hi.
Hi.
Shreya Rishi hi ಮಕ್ಕಳ.
Hi.
Yashika Yashas hi ಮಕ್ಕಳ.
Hi.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.